ಭಾರತ ದೇಶದಲ್ಲಿ ನಾಲ್ಕೇ ನಾಲ್ಕು ಹಾವು ಕಚ್ಚಿದ್ರೆ ನಾವು ಆ್ಯಂಟಿ ಸ್ನೇಕ್ ವೆನಮ್ನ ಕೊಟ್ಟು ಪೇಷಂಟ್ನ ಬಚಾವ್ ಮಾಡ್ಬೋದು.
ಹ್ಮ್ ಹ್ಮ್ V four V four big four V four.
So V four, big four ಅಂತೀವಿ, big four, V four. For example ನಾಗರ ಕಚ್ಚಿದ್ರೆ ಫಸ್ಟ್ ಸಿಂಪ್ಟಮ್ ಬರೋದು ತಲೆ ಸುತ್ತು, ಕಣ್ಣು ಮಂಜು ಮಂಜು, ಎಂಜಲು ನುಂಗ್ಬೇಕಾದ್ರೆ ನೋವು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಆಮೇಲೆ ವಾಮಿಟಿಂಗು.
ಹ್ಮ್
ಕಡಂಬಳ ಮತ್ತು ನಾಗರ ಕಚ್ಚಿದ ಇದರಲ್ಲಿ ಯಾವ್ದಾದ್ರು ಒಂದು ಸಿಂಪ್ಟಮ್ ಬಂದ್ರು ಚಕ್ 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 ಅಂತ ನಾವು ಆ್ಯಂಟಿ ಸ್ನೇಕ್ ವೆನಮ್ ಕೊಟ್ಬಿಡ್ತೀವಿ.
ತಕ್ಷಣ ನೀವು ಟ್ರೀಟ್ಮೆಂಟ್ ಶುರು ಮಾಡ್ಕೋತೀರ.
ಹೌದು. ಬಟ್ ರಸಲ್ ವೈಪರ್ ಕಚ್ಚಿದಾಗ ಮೂರು ನಿಮಿಷ ಅಲ್ಲ, ನೀವು ಅರ್ಧ ಗಂಟೆ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡು ವಿಷ ಇರಿದ್ರೆ ಅರ್ಧ ಗಂಟೆ ಹಿಂಗೆ ಪ್ರೆಸ್ ಮಾಡಿ ತೆಗೆದ್ರೆ ಮತ್ತೆ ಊಸಾಗ್ತಾ ಇರುತ್ತೆ.
ಹ್ಮ್ ಹ್ಮ್ ಅವು ಬರ್ತಾನೆ ಇರುತ್ತೆ.
ಹಾಂ, ಅದನ್ನು ನಾವೊಂದು ಬ್ಲಡ್ ಡ್ರಾ ಮಾಡಿ ಟೆಸ್ಟ್ ಟ್ಯೂಬಲ್ಲಿ ಟೆಸ್ಟ್ ಮಾಡ್ಬಿಟ್ಟು ಇಪ್ಪತ್ತು ನಿಮಿಷ ಆದಮೇಲೂ ಸಹ ಆ ಬ್ಲಡ್, ಆ ಟೆಸ್ಟ್ ಟ್ಯೂಬಲ್ಲಿರೋ ಬ್ಲಡ್ಡು ಪೇಷಂಟ್ ಬ್ಲಡ್ ಕ್ಲಾಟ್ ಆಗಿಲ್ಲ ಅಂದರೆ, ಹೆಪ್ಪುಗಟ್ಟಿಲ್ಲ ಅಂದರೆ ವಿಷ ಏರಿದೆ ಅಂತ ಅರ್ಥ.
ಹ್ಮ್ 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 ಹ್ಮ್
ಅವಾಗ ನಾವು ಇಂಜೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ. ನಿಮ್ಗೆ ಗೊತ್ತಿರೋದು ಹಾವುಗಳಿಗಿಂತ ನಮಗೆ ಭಾರಿ ಡೇಂಜರ್ ಇರೋದು ನಿಮಗೆ ಇಲಿ, ಹೆಗ್ಗಣ ಮತ್ತು ಈ ಬೇರೆ ಚಿಕ್ಕ ಚಿಕ್ಕದ ಪ್ರಾಣಿಗಳು ಇರ್ತಾವಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟು ತೊಂದರೆ ಕೊಡೋದು.
ಹ್ಮ್ ಹೆಗ್ಗಣ. ಹ್ಮ್ ಹ್ಮ್ ಹ್ಮ್
ಈ ದವಸ.
ನಮಸ್ಕಾರ. ವರ್ಲ್ಡ್ ಸ್ನೇಕ್ಸ್ ಡೇಗೆ ನಿಮ್ಗೆಲ್ರಿಗೂ ಸುಸ್ವಾಗತ. ಅಂದರೆ ವಿಶ್ವ ಹಾವಿನ ದಿನದ ಆಚರಣೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಮಲೆನಾಡಿನಲ್ಲಿ ಕೂತು ನಾನು ಡಾಕ್ಟರ್ ಪ್ರಭಾಕರ್ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಈಗ ಏನು ಗೊತ್ತಾ ಡಾಕ್ಟ್ರೇ, ಈ ಮಲೆನಾಡಿನಲ್ಲಿ ಹಾವುಗಳು ತುಂಬ ಇದ್ದಾವೆ, ವಿಷದ ಹಾವುಗಳು ಇದ್ದಾವೆ, ವಿಷ ಅಲ್ದಿರೋ ಹಾವುಗಳು ಇದ್ದಾವೆ.
ಹೌದೌದು
ಆಮೇಲೆ ತುಂಬ ಜನ ಹಾವುಗಳನ್ನ ಕಚ್ಚಿಸ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಾರೆ, ಅವನ್ನೆಲ್ಲ ನೋಡಿದಿರಿ, ಟ್ರೀಟ್ಮೆಂಟ್ ಮಾಡಿದಿರಿ.
ಹೌದು ಸರ್,
ಈ ವಿಷಯವಾಗಿ ನಾವು ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡೋ ಕೆಲಸನ ಮಾಡೋಣ. ಈಗ ಈಗ ಇಲ್ಲೆಲ್ಲ ನೋಡ್ರಿ, ಈ ತೋಟಗಳಲ್ಲಿ ಎಲ್ಲ ಕೆಲಸ ಮಾಡೋರು ಹಾವು ಕಚ್ಚಿಸ್ಕೊಂಡ್ ಬರ್ತಾರೆ. ಆಮೇಲೆ ಹಾವಿನ ಬಗ್ಗೆ ಜನರಿಗೆ ಸಿಕ್ಕಾಪಟ್ಟೆ ಭಯ ಇದೆ.
ಹೌದು ಹೌದು ಹೌದು
ಆಮೇಲೆ ಅದ್ರ ಬಗ್ಗೆ ಏನೇನೋ ಕಲ್ಪನೆಗಳಿದಾವೆ. ಅದನ್ನ ಸಾಯಿಸ್ಬೇಕೋ ಸಾಯಿಸ್ಬಾರ್ದೋ, ಪೂಜಿಸ್ಬೇಕೋ ಬ್ಯಾಡ್ವೋ, ಈ ಥರ ತುಂಬ ಕಲ್ಪನೆಗಳು ಮತ್ತು ಹೆದರಿಕೆಗಳು ಎಲ್ಲ ಇರೋದೇ ಹಾವಿನ ಬಗ್ಗೆ. ನಿಮ್ಮನ್ನೇ ಯಾಕೆ ಇವತ್ತು ಮಾತಾಡಿಸ್ತಾ ಇದ್ದೀವಿ ಅಂದರೆ, ನೀವು ಹಾವುಗಳನ್ನು ನೋಡಿದಿರಿ, ಅದ್ರ ಚಿತ್ರಗಳನ್ನು ತೆಗ್ದಿದ್ದೀರಿ, ಅವುಗಳ ಬಗ್ಗೆ ತಿಳ್ಕೊಂಡಿದ್ದೀರಿ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಹಾವು ಕಚ್ಚಿಸ್ಕೊಂಡು ಬಂದವ್ರಿಗೆ ಸಮಾಧಾನ ಹೇಳಿ ಟ್ರೀಟ್ಮೆಂಟ್ ಮಾಡಿ ಕೂಡ ಕಳಿಸ್ತಾ ಇದ್ದೀರಿ.
ಟ್ರೀಟ್ಮೆಂಟ್. ಹೌದು ಸರ್, ಹೌದು.
ಸೊ ಹಾಗಾಗಿ ನಿಮ್ಮ ಜೊತೆಲಿ ಇವತ್ತು ಮಾತಾಡ್ತಾ ಇರೋದು ಬಹಳ ಮುಖ್ಯ. ಈಗ ನನಗೆ ಒಂದು ಹೇಳಿ ಡಾಕ್ಟ್ರೆ, ಈ ಮಲೆನಾಡಿನಲ್ಲಿ ಯಾವ್ಯಾವ ಥರದ ಹಾವನ್ನು ಕಚ್ಚಿಸ್ಕೊಂಡ್ ಬಂದಿರೋ ಪೇಷಂಟ್ಸ್ಗಳನ್ನು ನೋಡಿದ್ದೀರಿ ನೀವು?
ನಿಮ್ಗೆ ಗೊತ್ತಿರೋ ಹಾಗೆ ಇದು ಪಶ್ಚಿಮ ಘಟ್ಟ ಪ್ರದೇಶ ಸರ್. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಹಾವು ಸ್ವಲ್ಪ ಬೇರೆ ಕಡೆ ಬಯಲುಸೀಮೆಗೆ ಮತ್ತೆ ಬೇರೆ ಕಡೆ ನೋಡ್ಕೊಂಡ್ರೆ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬರುತ್ತೆ.
ಅಂದ್ರೆ ಬಯಲುಸೀಮೆಯಲ್ಲಿರೋ ಹಾವುಗಳೇ ಬೇರೆ, ಇಲ್ಲಿರೋ ಹಾವುಗಳೇ ಬೇರೆ, ಹೌದಾ?
ಹೌದು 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 ಹೌದು. ಬಯಲುಸೀಮೆಯಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ಕೆಲವು ಈ ರಸಲ್ ವೈಪರ್ ಅಂತ ಇರ್ಬೋದು, ಅಂದ್ರೆ ಕೊಳಕಮಂಡಲ ಅಂತೀವಿ, ಅದು ಇಲ್ಲಿ ಸ್ವಲ್ಪ ಕಮ್ಮಿ.
ಹ್ಮ್ ಕಡಿಮೆ. ಓಕೆ.
ಅದಕ್ಕೆ ಸ್ವಲ್ಪ ಬಯಲುಸೀಮೆ ಮತ್ತೆ ಈ ಡ್ರೈ ಲ್ಯಾಂಡ್ ಬೇಕು, ಸೊ ಅದು ಕಮ್ಮಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕಾದ ಏನಂತಂತಂದ್ರೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿ ಹಾವು ಕಚ್ಚಿದಾಗ ಅಂತ ಬಂದಾಗ ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಈ ಫಾರೆಸ್ಟ್ನ ಸ್ಟಡಿ ಮಾಡೋದು ಒಳ್ಳೆಯದು.
ಓಕೆ.
ಯಾಕಂತಂದ್ರೆ ಇಲ್ಲಿ ಎಷ್ಟು ಯಾವ ಥರದ ಹಾವುಗಳಿದೆ, ಆಮೇಲೆ ಯಾವ ಥರ ಎಷ್ಟು ವಿಷ ಇರೋ ಹಾವುಗಳಿದಾವೆ, ಯಾವ ವಿಷರಹಿತ ಹಾವುಗಳಿದಾವೆ.
ಹ್ಮ್. ಹಾಂ.
ಯಾಕಂತಂದ್ರೆ ಇದು ಟ್ರೀಟ್ಮೆಂಟ್ ತುಂಬ ಎಫೆಕ್ಟ್ ಆಗುತ್ತೆ.
ಓಕೆ ಓಕೆ ಹಾಂ.
ಸೊ ಅದು ಇಂಪಾರ್ಟೆಂಟ್. ಸೊ ನಾವು ಫಸ್ಟ್ ಯಾರಾದ್ರೂ ಈಗ ಹಾವು ಕಚ್ಚಿ ಬಂದಾಗ ನಮ್ಮ ಹತ್ರ, ಸೊ ನಾವು ಕೇಳೋದು ನಿಮಗೆ ಎಲ್ಲಿ ಕಚ್ಚಿತು, ಈ ನೀವು ಏನು ಕೆಲಸ ಮಾಡ್ತಾ ಇದ್ರಿ, ಅದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ. ಹಾಂ ಹಾಂ
ಸೊ ಕೆಲವು ಹಾವುಗಳು ಮನೆ ಒಳಗಡೆ ಕಚ್ಚುತ್ತೆ, ಕೆಲವು ಹಾವುಗಳು ಅವರು ತೋಟದಲ್ಲಿ ಕಚ್ಚುತ್ತೆ, ಆಮೇಲೆ ಸೊಪ್ಪು ಕೊಯ್ಯಕ್ಕೆ ಹೋದಾಗ ಕಚ್ಚುತ್ತೆ, ಕೆಲವು ನೀರಲ್ಲಿ ಆಟ ಆಡ್ಬೇಕಾದ್ರೆ ಫಾಲ್ಸಲ್ಲಿ ಇರ್ಬೇಕಾದ್ರೆ ಕಚ್ಚುತ್ತೆ.
ಹಾಂ. ತೋಟದಲ್ಲಿ ಕೆಲಸ. ಹೌದು. ನಿಮ್ಗೆ ಅದರಿಂದ ಏನು ಗೊತ್ತಾಗುತ್ತೆ?
ಡೆಫಿನೆಟ್ಲಿ ಗೊತ್ತಾಗುತ್ತೆ.
ಹೆಂಗೆ?
ಯೂಶಲಿ ನೀರಲ್ಲಿರೋ ಹಾವುಗಳು ವಿಷ ರಹಿತ, ಅದರಲ್ಲಿ ವಿಷ ಇರಲ್ಲ, ನಾನ್ ವಿನಮಸ್ ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ.
ಹಾಂ ಹಾಂ. ವಿಷ ಇಲ್ಲ ಅಂತ. ಅಂದ್ರೆ ಈಗ ವಿಷದ ಹಾವು ನೀರಿಗೆ ಬರೋದೇ ಇಲ್ವಾ?
ಆ, ಕಮ್ಮಿ.
ಕಡಿಮೆ.
ಆ, ಯಾಕಂದ್ರೆ ಈಜೋದು ಇದೆಯಲ್ಲ, ಈ ಫಾರ್ ಎಕ್ಸಾಂಪಲ್ ಈ ಕಿಂಗ್ ಕೋಬ್ರಾ ಅಂತೀವಲ್ಲ, ಸೊ ಅದು ತುಂಬಾ ಈಜುತ್ತೆ, ಒಳ್ಳೆ it is a very good swimmer.
ಹ್ಞೂ ಹ್ಞೂ. Okay.
ಆಮೇಲೆ ನಾಗರಾವು ಅದು ಈಜ್ಬೋದು.
ಹ್ಞೂ ಹ್ಞೂ
ಅದನ್ನ ಬಿಟ್ರೆ ಈ ಅಪ್ಪಟೆ ಹಾವು ಇರುತ್ತೆ ಈಜಕ್ಕೆ, ಬಟ್ ಏನಂತಂದ್ರೆ ಅದು ತುಂಬಾ ಹೊತ್ತು ನೀರಲ್ಲಿ ಇರಲ್ಲ.
ಹ್ಞೂ. ಇರಲ್ಲ.
ಸೊ ಯೂಶಲಿ ನೀರಲ್ಲಿ ಸಿಗೋದೇನಂತಂದ್ರೆ ನೀರುಳ್ಳಿ ಹಾವು, ಚಕಟ್ ಕೀಲ್ಬ್ಯಾಕ್.
ಅದರಿಂದ ಏನೂ ತೊಂದರೆ ಇಲ್ಲ.
ಇಲ್ಲ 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 ಇಲ್ಲ, ಅದು ಸ್ವಲ್ಪ ಚೂಪಾಗಿರುತ್ತೆ ಹಲ್ಲುಗಳು, ಸ್ವಲ್ಪ ಗಾಯ ಆಗ್ಬೋದು ಬಿಟ್ರೆ, ಕಚ್ಚಿರೋ ಜಾಗ ನೋವಾಗ್ಬೋದು ಬಿಟ್ರೆ ವಿಷ ಅಂತೂ ಇಲ್ಲ.
ಅದು ಹಾಂ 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 ಹಾಂ. ಹ್ಞೂ ಹ್ಞೂ. ಓಕೆ.
ಬಟ್ ಅದೇ ನೀವು ಈ ಸೊಪ್ಪು ಕಡಿಬೇಕಾದ್ರೆ, ಎಲೆ ಎತ್ತಬೇಕಾದ್ರೆ, ಈ ದನಗಳಿಗೆಲ್ಲ ಕೆಳಗಡೆ ಬೆಡ್ ಮಾಡ್ತಾರಲ್ಲ, ಅದಕ್ಕೆ ದರ್ಗೆಲ್ಲ ತೆಗಿಬೇಕಾದ್ರೆ, ಹಾ ಮೆಣಸು ಕಟ್ ಮಾಡ್ಬೇಕಾದ್ರೆ, ಆಮೇಲೆ ಈ ಹುಲ್ಲು ಕೊಯ್ಬೇಕಾದ್ರೆ ಡೆಫಿನೆಟ್ಲಿ ಅಲ್ಲಿ ವಿಷದಾವಿರುತ್ತೆ.
ಹ್ಞೂ ಹ್ಞೂ. ಈ ಕಾಳು ಮೆಣಸು ಬಿಡ್ಸಕ್ಕೆ ಹೋದಾಗ. ಹಾಂ ಹಾಂ. ಓಕೆ. ಹಾಂ
ಅದು ಇಲ್ಲಿ ಕಾಣುವ ಸಾಮಾನ್ಯ ಹಾವು ಅಪ್ಪಟೆ ಹಾವು, ಅಪ್ಪಟೆ ಹಾವು.
ಹಾಂ. ಅಪ್ಪಟೆ ಹಾವು.
ಸೊ ಅದು ವಿಷ ಇದೆ, ಅದು it is A venomous ಅಂತ.
ಹಾಂ
ತಲೆ ಇರುತ್ತಲ್ಲ, ಚಪ್ಪಟೆ ತಲೆ ಇರುತ್ತೆ ಅದು. ಸೊ ಚಪ್ಪಟೆ ತಲೆ ಇದೆ ಅಂದ್ರೆ ಅದು ವಿಷ ಅಂದ್ರೆ ಯಾವುದು ಯಾವ ಹಾವಿಗೆ ಚಪ್ಪಟೆ ತಲೆ ಇರುತ್ತಲ್ಲ ಅದು ವಿಷ ಅಂತಾನೆ ಲೆಕ್ಕ.
ಹಾಂ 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 ಹಾಂ.
ಟ್ರಯಾಂಗುಲರ್ ಹೆಡ್, ಹೌದು, ಟ್ರಯಾಂಗುಲರ್ ಹೆಡ್, ತ್ರಿಕೋನ, ತ್ರಿಕೋನಕಾರಿ ತಲೆ ಇದ್ದು ಚಪ್ಪಟೆ ಇದೆ ಅಂದ್ರೆ ಅದು ವಿಷದಾವೆ.
ಆಮೇಲೆ ಹೀಗೆ ಹೀಗಿದ್ರೆ ಟ್ರಯಾಂಗ್ ಹಾಂ ತ್ರಿಕೋನವಾಗಿದ್ರೆ. ಹಾಂ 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 ಹಾಂ.
ಹಂಡ್ರೆಡ್ ಪರ್ಸೆಂಟ್.
ಆಮೇಲೆ ಇದು ದೇಹದ ಇದ್ರಲ್ಲಿ ಹೆಂಗೆ ಕಂಡುಹಿಡಿಯೋದು?
ದೇಹದಲ್ಲಿ ಏನಾಗಿರುತ್ತೆ ಅಂತಂದ್ರೆ ಒಂದು ಇಂಪಾರ್ಟೆಂಟ್ ಅಂತಂದ್ರೆ ಸೈಜ್.
ಸೈಜ್.
ಯೂಶಲಿ ವಿಷದಾವಿದ್ರೆ ಸ್ವಲ್ಪ ದೊಡ್ಡ ಸೈಜ್ ಇರುತ್ತೆ, ಆಯ್ತಾ?
ಹಾಂ ಹಾಂ.
ಆಮೇಲೆ ದಪ್ಪ ಇರುತ್ತೆ, ಅಂದ್ರೆ ಹಾ ತಲೆಯಿಂದ ಸ್ವಲ್ಪ ದಪ್ಪ ಆಗ್ತಾ ಹೋಗುತ್ತೆ, ಆಮೇಲೆ ಹೊಟ್ಟೆ ದಪ್ಪ ಇರುತ್ತೆ.
ಅಂದ್ರೆ ದೇ ಮೇಲ್ ಮೇಲ್ಭಾಗ. ಹಾಂ ಹಾಂ ಹಾಂ.
ಇದು ನೀವು ಈ ಟೈಲ್ ಅಂತೀವಲ್ಲ, ಬಾಲ, ಬಾಲ ಸಡನ್ ಆಗಿ ಟೇಪರ್ ಆಗ್ಬಿಡುತ್ತೆ.
ಬಾಲ.
ಇದು ವಿಷದಾವಿದ್ರೆ ಬಾಲ ಸಡನ್ ಆಗಿ ಇದು ಹೊಟ್ಟೆ ಇರುತ್ತಲ್ಲ ಒಂದೇ ಸಲ ಸಣ್ಣದಾಗ್ಬಿಡುತ್ತೆ.
ಹಾಂ ಹಾಂ. ಒಂದೇ ಒಂದೇ ಸಲ. ಹಾಂ ಹಾಂ ಹಾಂ
ಅಂದ್ರೆ ಬಾಲ ಉದ್ದ ಇರಲ್ಲ, ಸೈಜ್ ಕಮ್ಮಿ.
ಹಾಂ ಹಾಂ. ಅಂದ್ರೆ ಆ ಬಾಲ ಸಣ್ಣದಿರುತ್ತಲ್ಲ, ಅದಕ್ಕೆ ಅಲ್ವಾ ಈ ಮಲ್ಬಾರ್ ಪಿಟ್ ವೈಪರ್ ಅದನ್ನ ಹಿಂಗೆ ಸುತ್ಕೊಂಡ್ಬಿಟ್ಟು ಅದನ್ನ ಒಂಥರ ಕೊಕ್ಕೆ ತರ ಹಾಕೊಂಡು ಕೂತ್ಕೊಂಡಿರುತ್ತೆ.
ಹೌದೌದು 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 ಹೌದು ಹೌದೌದು. ಅದೇ ನೀವು ಬಾಲ ಉದ್ದ ಇದೆ, ತೆಳ್ಳಗಿದೆ ಹಾವು, ಸ್ವಲ್ಪ ರೌಂಡೆಡ್ ಹೆಡ್ ಅಂತೀವಿ.
ಹಾಂ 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 ಹಾಂ.
ಅಂದ್ರೆ ತಲೆ ತಲೆ ಮತ್ತೆ ಹೊಟ್ಟೆ ಸೇಮ್ ಇರುತ್ತೆ, ಆಲ್ಮೋಸ್ಟ್ ಸೇಮ್ ಸೈಜ್ ಇರುತ್ತೆ ತಲೆಯಿಂದ ಬುಡದವರ್ಗು, ಅಂದ್ರೆ ಬಾಲ ಸ್ಟಾರ್ಟ್ ಆಗೋರ್ಗು.
ತಲೆ ಸ್ವಲ್ಪ ದುಂಡಕ್ಕಿದ್ರೆ. ಹಾಂ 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 ಹಾಂ
ಬಾಲ ಮಾತ್ರ ಏನಾಗುತ್ತೆ, ಇದು ತುಂಬಾ ಉದ್ದ, ಅಂದ್ರೆ ಸಡನ್ ಆಗಿ ಸಣ್ಣ ಆಗಲ್ಲ, ನಿಧಾನಕ್ಕೆ ಹೋಗಿ ಸಣ್ಣ ಆಗುತ್ತೆ.
ಹಾಂ.
ಅದು ವಿಷ ಅಲ್ಲ.
ಓಕೆ. ಹಾಂ ಹಾಂ ಹಾಂ.
ಸೊ ಅದು ಇಂಪಾರ್ಟೆಂಟು. ಏನಕ್ಕಂತಂದ್ರೆ ನಾವು ಅದ್ರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗುತ್ತೆ.
ಅಲ್ಲ ಡಾಕ್ಟ್ರೆ, ಈಗ ಬ ಹಸಿರು ಹಾವು ಇದೆಯಲ್ಲ, ಗ್ರೀನ್ ವೈನ್ ಸ್ನೇಕ್, ಅದು ಮೇಲಿಂದ ಕೆಳಗಿನ ತನಕ ಒಂದೇ ತರ ಟೇಪ್ ತರ ಇರುತ್ತೆ.
ಹೌದೌದೌದು ಇರುತ್ತೆ. ಹೌದೌದೌದು.
ಬಟ್ ಅದು ವಿಷ ಅಲ್ಲ.
ಆ ಮೈಲ್ಡ್ಲಿ ವಿನಮಸ್ ಅಂತೀವಿ ಅದು.
ಹಾಂ ಹಾಂ ಹಾಂ.
ಅದು ಯಾರಿಗೆ ವಿಷ?
ಅದು ತಿನ್ನೋ ಆಹಾರ ಇದೆಯಲ್ಲ, ಹಾ ಇಲಿಗಳಿರ್ಬೋದು, ಸಣ್ಣ ಸಣ್ಣ ಇಲಿಗಳು, ಸಣ್ಣ ಹಾವುಗಳು, ಅದಕ್ಕಿಂತ ಸಣ್ಣ ಹಾವುಗಳು, ಆಮೇಲೆ ಹಲ್ಲಿಗಳು, ಬೋತಿಖ್ಯಾತ, ಆಮೇಲೆ ಸ್ಮಾಲ್ ಇನ್ಸೆಕ್ಟ್ಸ್, ಫ್ರಾಕ್ಸ್, ಇಂಥದಕ್ಕೆ ಅದು ಕಚ್ಚಿದ್ರೆ ಅದು ವಿಷ ಆಗಿ ಆ ಪ್ರಾಣಿ ಪ್ಯಾರಲೈಸ್ ಆಗುತ್ತೆ.
ಅದಕ್ಕೆ ಹ್ಮ್ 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 ಹ್ಮ್
ಬಟ್ ನಮಗೆ ಕಚ್ಚಿದ್ರೆ ಏನು ಇಲ್ಲ.
ಓಕೆ, ಏನಾಗಲ್ಲ.
It is mildly venomous but not fatal to humans.
ಹಾಂ ಹಾಂ ಹಾಂ. ಈಗ ಇಲ್ಲಿ ಸಾಧಾರಣವಾಗಿ ನಿಮ್ಮ ಹತ್ರ ಜನಗಳು ಬಂದಿದಾರಲ್ಲ, ಅವರು ಯಾವ್ಯಾವ ಥರದ ಯಾವ್ಯಾವ ಜಾತಿಯ ಹಾವುಗಳು ಕಚ್ಚಿಸ್ಕೊಂಡ್ಬಂದಿದ್ದಾರೆ?
ಹೌದು ಸರ್, ಹೌದು. ಇಲ್ಲಿ ನಮಗೆ ನೈಂಟಿ ಪರ್ಸೆಂಟ್ ಬರೋದು ಏನಂತಂದ್ರೆ ವಿಷರಹಿತ ಹಾವುಗಳೇ.
ಒಂದು ಹೌದಾ?
ಹೌದು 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 ಹೌದು.
ಹಾಂ ಹಾಂ
ಇಲ್ಲಿ ಯಾಕಂತಂದ್ರೆ ನಿಮಗೆ ಓವರ್ ಆಲ್ ನೋಡ್ಕೊಂಡ್ರೆ
ಹ್ಞೂ
ಹಾವುಗಳಲ್ಲಿ ಈಗ ನೂರು ಹಾವಿದೆ ಅಂತಂದ್ರೆ ಅದರಲ್ಲಿ ಏಯ್ಟಿ ಟು ನೈಂಟಿ ಪರ್ಸೆಂಟು ಅದು ವಿಷರಹಿತ ಹಾವುಗಳೇ.
ಹ್ಞೂ ಹ್ಞೂ ಆಯಿತು.
ಅವು ಮನುಷ್ಯನಿಗೆ ಯಾವುದೇ ರೀತಿ ಹಾನಿ ಮಾಡಲ್ಲ.
ಹ್ಞೂ.
ಇನ್ನೊಂದು ಟೆನ್ ಟು ಟ್ವೆಂಟಿ ಪರ್ಸೆಂಟು ವಿಷ ತುಂಬಿರೋ ಹಾವುಗಳು.
ಈಗ ಉದಾಹರಣೆಗೆ ಯಾವ್ಯಾವ ಹಾವುಗಳು ಮಲೆನಾಡಿನಲ್ಲಿ?
ಅದನ್ನು ನಾವು ಮಲೆನಾಡಲ್ಲಿ ನೋಡಿದ್ರೆ ನಾವು ಮುಖ್ಯವಾಗಿ ನೋಡೋದು ಒಂದು ಪಿಟ್ ವೈಪರು, ಆಮೇಲೆ ಸ್ಪೆಕ್ಟಕಲ್ ಕೋಬ್ರಾ ನಾಗರಾವು, ಮೂರನೇದು ಕಿಂಗ್ ಕೋಬ್ರಾ.
ಒಂದು ಪಿಟ್ ವೈಪರು, ಸ್ಪೆಕ್ಟಿಕಲ್ ಕೋಬ್ರಾ. ಹಾಂ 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 ತುಂಬ ಕಡಿಮೆ.
ಬಟ್ ಅದು ಕಚ್ಚಿರೋ ಉದಾಹರಣೆ ತುಂಬಾ ಕಮ್ಮಿ, ತುಂಬಾ ಕಮ್ಮಿ, ವೆರಿ ಶೈ ಸ್ನೇಕು.
ಓಕೆ ಓಕೆ
ಆಮೇಲೆ ಇನ್ನು ಮುಖ್ಯವಾಗೋದು ಕ್ರೇಟ್ ಅಂತ ಹೇಳ್ತೀವಿ, ಕಡಂಬಳ ಹಾವು ಕಪ್ಪಿರುತ್ತೆ.
ರೈಟ್. ಹಾಂ ಹಾಂ
ಬಟ್ ಅದು ಚಾನ್ಸಸ್ ಕಚ್ಚೋದು ತುಂಬಾ ಕಮ್ಮಿ. ಯಾಕಂತಂದ್ರೆ ಅದು ಮನೆಗಳ ಹತ್ರ ಇರುತ್ತೆ, ಮನೆ ಒಳಗಡೆನೆ ಬರುತ್ತೆ.
ಹಾಂ ಹಾಂ ಹಾಂ
ಬಟ್ ನೀವು ಕ್ಲೀನಾಗಿ ಡೋರ್ ಹಾಕೊಂಡು ಕ್ಲೀನಾಗಿ ಮಲ್ಕೊಂಡಿದ್ರೆ ಏನೂ ಆಗಲ್ಲ ಅದು.
ಹಾಂ. ಅದು ರಾತ್ರಿ ಹೊತ್ತು ಹೆಚ್ಚು ಓಡಾಡುತ್ತೆ ಅಂತ ಹೇಳ್ತಾರಲ್ವಾ?
ಹೌದು, ರಾತ್ರಿ ಹೊತ್ತು ರಾತ್ರಿ ಹೊತ್ತು ಮುಖ್ಯವಾಗಿ ಈ ಅಪ್ಪಟೆ ಹಾವುಗಳು ರಾತ್ರಿ ಕಚ್ಚುತ್ತೆ.
ಹಾಂ ಹಾಂ.
ಬಟ್ ಏನಂದ್ರೆ ಅದು ನಿಮ್ಮ ನೀವು ಏನಾದ್ರು ಕೆಲಸ ಮಾಡಕ್ಕೆ ನಾವು ಜನಗಳೇನು ಆಚೆ ಹೋಗಲ್ಲ ರಾತ್ರಿ ಹೊತ್ತು. ಸೊ ಅಪ್ಪಟೆ ಹಾವು ಕಚ್ಚೋದು ಹಗಲೊತ್ತೆ ಕೆಲಸ ಮಾಡಕ್ ಹೋದಾಗ.
ಹೌದು, ಮನೆಯೊಳಗೆ ಇತ್ತು. ಹಾಂ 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 ಹಾಂ.
ಅದು ಅವಾಗಲೇ ಹೇಳಿದ್ವಲ್ಲ, ಸೊ ಎಲೆ ತೆಗಿಬೇಕಾದ್ರೆ, ಕಾಳ್ಮೆಣ್ಸು ಕೊಯ್ಬೇಕಾದ್ರೆ, ನಡಿಬೇಕಾದ್ರೆ, ಸೊ ಯಾರು ಶೂ ಹಾಕಿರಲ್ಲ ಅವಕ್ಕೆಲ್ಲ ಕಚ್ಚುತ್ತಾರೆ.
ಹೌದು, ಕಾಳು ಮೆಣಸು ಕೊಯ್ತಾರೆ. ಹೌದು ಹೌದು. ಕಚ್ಚುತ್ತೆ.
ಬಟ್ ಇದು ಕಡಂಬಳ ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ಏನಂದ್ರೆ ಅದು ನಿಮಗೆ ಮನೆ ಒಳಗಡೆ ಬರುತ್ತೆ.
ಮನೆ ಒಳಗಡೆ ಬಂದು. ಹಾಂ ಹಾಂ.
ಯಾರೋ ಗೋಡೆಗೆ ಹಾಕೊಂಡು ಮಲ್ಕೊಂಡಿರ್ತಾರೆ, ನೆಲದ ಮೇಲೆ ಚಾಪೆ ಹಾಕೊಂಡು ಮಲಗಿರ್ತಾರೆ, ಕಾಟ್ ಇರಲ್ಲ, ಅಂತವ್ರಿಗೆ ಇದು ಕಚ್ಚುತ್ತೆ.
ತಾ ತಾಗಿ ಮಲಗಿರ್ತಾರೆ. ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಆಮೇಲೆ ಇದು ಕಚ್ಚಿದ್ರೆ ಕಚ್ಚಿದ್ ಗೊತ್ತಾಗೋದಿಲ್ಲ.
ಅಲ್ಲ ಡಾಕ್ಟ್ರೆ, ಅದು ಈ ಗೋಡೆನೇ ಹಿಡ್ಕೊಂಡು ಆ ಕಾರ್ನರಲ್ಲೇ ಹೋಗುತ್ತೆ, ಅದು ನಡುವೆ ಬರಲ್ಲ.
ಸಂಧಿ ಕಾರ್ನರ್, ಹೌದೌದು, ಕಾರ್ನರ್ ಅಲ್ಲೇ ಬರುತ್ತೆ ನಡುವೆ.
ಅದು ಒಂಥರ ರೈಲ್ ಹೋದಂಗೆ ಗ್ರಿಪ್ಪಲ್ಲೇ ಹೋಗುತ್ತೆ ಅದು.
ಅದಕ್ಕೆ ಯಾವಾಗ್ಲೂ ಹೇಳೋದು, ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಹಾಂ ಹಾಂ.
ಅದಕ್ಕೆ ಯಾವತ್ತು ಹೇಳೋದು ಮಧ್ಯೆ ಕಾಟ್ ಹಾಕೊಂಡು ಮಲ್ಕೋಬೇಕು.
ಮಲ್ಗ ಗೋಡೆಗೆ ಹತ್ರ ಹೋಗ್ಬಾರ್ದು ಅಂತೇಳಿ.
ಹಾ, ಹೋಗ್ಬಾರ್ದು. ಸೊ ಮಧ್ಯದಲ್ಲಿ ಕಾಟ್ ಹಾಕೊಂಡು ಮಲ್ಕೊಂಡ್ರೆ ಸೊ ಈ ಕಡಂಬಳ ಹಾವು ಕಚ್ಚೋ ಚಾನ್ಸಸ್ ತುಂಬಾ ತುಂಬಾ ಕಮ್ಮಿ.
ಹ್ಞೂ. ಓಕೆ.
ಹಾ,
ಇಲ್ಲಿ ನೀವು ನೋಡಿರಂಗೆ ಆ ಥರ ಕಚ್ಚಿಸ್ಕೊಂಡ್ ಬಂದಿರೋ ಇದೆಯಾ?
ಇದೆ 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 ಕಡಂಬಳ ಹಾವು very, it is more dangerous than cobra. ಅಂದ್ರೆ ನಾಗರಾವಕ್ಕಿಂತ ಇದು ಮೋರ್ ಡೇಂಜರಸ್ because ಪರ್ ಗ್ರಾಮ್ ಅಂತ ಲೆಕ್ಕ ಹಾಕೊಂಡ್ರೆ ಇದು ತುಂಬಾ ವಿಷ.
ಹಾಂ ಹಾಂ. ಹ್ಞೂ. ಅಂದರೆ ಈ ಟ್ರೀಟ್ಮೆಂಟ್ ಹೆಂಗೆ ಮಾಡಿದ್ದೀರಾ ಅಂಥವ್ರಿಗೆಲ್ಲ?
ಸೊ ಟ್ರೀಟ್ಮೆಂಟ್ ಏನಂತಂದ್ರೆ ಅದ್ರ ಮುಖ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ಟ್ರೀಟ್ಮೆಂಟ್ ಇದರಲ್ಲಿ ಎರಡು ಆಸ್ಪೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಒಂದು, ಕಚ್ಚಿದಾಗ ಯಾವ ರೀತಿ ಪರಿಣಾಮ ಬರುತ್ತೆ ಅನ್ನೋದು ನಾವು ತಿಳ್ಕೊಬೇಕು ಫಸ್ಟ್, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಅಂದ್ರೆ ಇದು ರಕ್ತಕ್ಕೆ ಏರುತ್ತೆ ವಿಷ, ಮತ್ತು ನರಕ್ಕೆ ಏರ್ಬಿಟ್ಟು ಮೆದುಳಿಗೆ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ.
ನರಕ್ಕೆ ಏರ್ಬಿಟ್ಟು ಮೆದುಳಿಗೆ ತೊಂದರೆ ಆಯ್ತು ಅಂತಂದ್ರೆ ತುಂಬಾ ಬೇಗ ಪೇಷಂಟು ಕೊಲ್ಯಾಪ್ಸ್ ಆಗ್ಬಿಡ್ತಾರೆ, ಅಂದ್ರೆ ಬೇಗ ಸಾಯೋ ಚಾನ್ಸ್ ಇರುತ್ತೆ. ಸೊ ಅದು ಈ ಕಡಂಬಳ ಮಾಡುತ್ತೆ, ನಾಗರಾವ್ ಮಾಡುತ್ತೆ.
ಹಾಂ ಹಾಂ. ಅಂದ್ರೆ ಈಗ ಹಾವು ಕಚ್ಚುವಾಗ ಜಾಗ ಯಾವುದು ಅಂತೇನು ನೋಡಲ್ಲ ನೋಡಲ್ಲ ಸಿಕ್ಕ ಜಾಗಕ್ಕೆ ಸುಮ್ಮನೆ ಹೊಡೆಯುತ್ತೆ.
ಇಲ್ಲ ಇಲ್ಲ, ನೋಡಲ್ಲ ನೋಡಲ್ಲ ನೋಡಲ್ಲ, ಕಚ್ಚುತ್ತೆ. ಆ ವಿಷ ಇದೆಯಲ್ಲ, ಆ ವಿಷ ಎರಡು ತರ ವಿಷ ಇರುತ್ತೆ.
ಹ್ಞೂ ಹಾಂ.
ಈ ಹಿಮೋಟಾಕ್ಸಿಕ್ ಅಂತ ಹೇಳ್ತೀವಲ್ಲ, ಅಂದ್ರೆ ವೈಪರ್, ಪಿಟ್ ವೈಪರ್ ಇದೆಯಲ್ಲ, ಅದು ಹಿಮೋಟಾಕ್ಸಿಕ್ ಅಂದ್ರೆ ಆ ಹಾವು ಕಚ್ಚಿದಾಗ ವಿಷ ನಮ್ಮ ದೇಹದಲ್ಲಿ ರಕ್ತನಾಳಗಳಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ, ಬದಲಾವಣೆ ಬಂದು ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, ಕಿಡ್ನಿ ಫೇಲ್ ಆಗುತ್ತೆ, ಬಿ ಪಿ ಡೌನ್ ಆಗುತ್ತೆ, ಪೇಷಂಟ್ ಸಾಯ್ತಾನೆ.
ಅಂದ್ರೇನು ಹಂಗಂದ್ರೇನು? ಹಾಂ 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 ಹಾಂ. ಬದಲಾವಣೆಗಳು. ಹಾಂ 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 ಹಾಂ. ಬ್ಲೀಡಿಂಗ್ ಎಲ್ಲಾಗುತ್ತೆ?
ಬ್ಲೀಡಿಂಗು ನಿಮ್ಗೆ ಎಲ್ಲೆಲ್ಲಿ ಈಸಿ ಬ್ಲೀಡಿಂಗ್ ಅಂತ ಹೇಳ್ತೀವಿ, ಮೂಗಲ್ಲಿರ್ಬೋದು, ಬಾಯಲ್ಲಿರ್ಬೋದು, ಕಚ್ಚಿರೋ ಜಾಗ ಇರ್ಬೋದು, ಕೊನೆಗೆ ಇಂಟರ್ನಲ್ ಆರ್ಗನ್ಸ್, ಲಿವರ್, ಕಿಡ್ನಿ, ಮೆದುಳು, ಇಲ್ಲಿ ಬ್ಲೀಡಿಂಗ್ ಆಗುತ್ತೆ.
ಹಾಂ ಹಾಂ ಮೂಗಲ್ಲಿ, ಹಾಂ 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 ಹಾಂ. ಡಾಕ್ಟ್ರೆ, ಈಗ ಸಾಧಾರಣವಾಗಿ ನಂಗೆ ಗೊತ್ತಿರೋ ಹಂಗೆ ಹಾವು ಕಚ್ಚಿದ ಇದರಲ್ಲಿ ಡ್ರೈ ಬೈಟು, ವೆಟ್ ಬೈಟು ಹಿಂಗೆಲ್ಲ ಇದೆ ಅಲ್ವಾ?
ಹೌದೌದು ಹೌದೌದು ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಏನ್ ಹಂಗಂದ್ರೆ?
ಇದು ಏನಾಗುತ್ತೆ ಅಂತಂದ್ರೆ ಹಾವುಗಳು ಯಾವುದೇ ಕಾರಣಕ್ಕೂ ತನ್ನ ವಿಷಾನ ಸುಮ್ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ.
ಹಾ ಹಾ ಹಾ.
ಯಾಕಂದ್ರೆ ತನ್ನ ವಿಷಾನ ಅದು ತನ್ನ ಆಹಾರಕ್ಕಾಗಿ, ಹೌದೌದು, ಆಹಾರಕ್ಕಾಗಿ ಮಾತ್ರ ವ್ಯಯ ಮಾಡೋದು ಅಷ್ಟು ಅದಕ್ಕೆ ತಲೆ ಇರುತ್ತೆ.
ತನ್ನ ಬೇಟೆ, ತನ್ನ ಬೇಟೆಗಾಗಿ ಯಾರೋ ಸಿಕ್ಕಿದ್ದಾರೆ ಅಂತ ಎಲ್ಲರ ಮೇಲೂ ಇದ್ ಮಾಡಲ್ಲ.
ಸುಮ್ಮನೆ ಇಲ್ಲ, ಸುಮ್ಮನೆ ಕಚ್ಚಲ್ಲ. ಯಾಕಂದ್ರೆ ಅದು ಒಂದ್ಸಲ ಅದು ಹಾವು ಕಚ್ಚಿ ವಿಷಾನ ತೆಗೆದ್ಬಿಟ್ರೆ ಅದರಿಂದ ಅದು ಆಚೆ ಬಂತು ಅಂದ್ರೆ ಅದು ವಾಪಸ್ ಬರೋದಕ್ಕೆ it take some days and some weeks also, ಮತ್ತೆ ಉತ್ಪನ್ನ ಮಾಡ್ಕೊಳ್ಳೋಕೆ.
ಹಾ ಹಾ. ಅಂದ್ರೆ ತ- ಮತ್ತೆ ಉತ್ಪಾದನೆ ಆಗೋದಿಕ್ಕೆ, ಯಾಕಂದ್ರೆ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ಇರ್ಬೇಕಾ ಬೇಕಾ ಬೇಕಾಗುತ್ತೆ.
ಹೌದೌದು ಹೌದೌದು, ದೇಹದಲ್ಲಿ ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಟೈಮ್ ಬೇಕು.
ಹಾ.
ಅಷ್ಟರೊಳಗಡೆ ಯಾವುದೋ ಆಹಾರ ಸಿಗ್ಲಿಲ್ಲ ಅಂದ್ರೆ ಸಾಯುತ್ತೆ ಗ್ಯಾರಂಟಿ.
ಓಹೋ.
ಹಾವು ಹಂಗ್ ಅಂದ್ರೆ ಸ್ವಲ್ಪ ಉಪವಾಸ ಆಗ್ಬಿಡುತ್ತೆ,
ಆ, ಸ್- ಉಪವಾಸನೂ ಇರ್ಬೋದು ಅಥವಾ ಸಾಯ್ಲೂಬೋದು.
ಸಾಯ್ಲೂಬಹುದು. ಯಾಕಂದ್ರೆ ಫೈಟ್ ಮಾಡೋಕ್ಕಾಗಲ್ಲ.
ಅಂದ್ರೆ ಅಂದ್ರೆ ಈಗ ಹಾವೊಳಗಡೆ ವಿಷ ಇರೋದು ಅದು ಬ- ತನ್ಗೆ ಬೇಕಾದ ಬೇಟೆ ಮೇಲೆ ಪ್ರಯೋಗ ಮಾಡಕ್ಕೆ ಅಷ್ಟೇ ಹೊರತು ಮನುಷ್ಯನ್ ಕಚ್ಬೇಕು ಅಂತ <laughs> ಅದ್ರ ಉದ್ದೇಶ ಅಲ್ಲ.
ಅಷ್ಟೇ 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 ಅಷ್ಟೇ. ಈ ಮನುಷ್ಯನ ಸಾಯಿಸ್ಬೇಕು ಅಂತ ಆಸೆನೇ ಇರಲ್ಲ ಅದು. ಇಲ್ಲ, ಇದೆ ninety percent of the snake bites it is accidental.
ಹಾ
ಅಂದ್ರೆ ನೀವು ಗೊತ್ತಾಗದ ಹೋಗ್ತಾ ಇರ್ತೀರ, ಅದು ಗೊತ್ತಾಗದ ಕಚ್ಚುತ್ತೆ.
ಹಾ ಹಾ ಹಾ
ಅಂದ್ರೆ ಅದಕ್ಕೆ ಮನುಷ್ಯ ಅಂತ ಗೊತ್ತಿರಲ್ಲ, ಏನೋ ನಮಗೆ ತೊಂದರೆ ಬರುತ್ತೆ ಬರ್ಬೋದು ಅಂತೇಳಿ ಅದು ಫಸ್ಟ್ ಕಚ್ಚುತ್ತೆ.
ಗೊತ್ತಿರಲ್ಲ. ಹಾ. ಹೆದರ್ಕೊಂಡು ಹೆದರ್ಕೊಂಡು ಹಾ
ಹಾ, ಆ ಕಚ್ಚಿದಾಗ ಅದು ಯೂಶಲಿ ಡ್ರೈ ಬೈಟ್ ಇರುತ್ತೆ, ಜಸ್ಟ್ ಸ್ಕೇರ್, ನಮ್ಮನ್ನ ಸ್ಕೇರ್ ಮಾಡಕ್ಕೆ.
ಹಾ ಹಾ. ಅದು ಬಟ್ ಈಗ ಸ್ಪೆಕ್ಟಿಕಲ್ ಕೋಬ್ರಾ ಅದೆಲ್ಲ ಆ, ಅದು ಕಚ್ಚದ ಆಮೇಲೆ ಫಸ್ಟ್ ಹೆದರ್ಸಕ್ಕೆ ಟ್ರೈ ಮಾಡುತ್ತಲ್ಲ.
ಅದು that is because of that hood, ಅಂದ್ರೆ ಹೆಡೆ ಇರುತ್ತಲ್ಲ, ಎಲ್ಲದಕ್ಕೂ ಇರಲ್ಲ ಅದು.
ಹ್ಞೂ. ಹಾ ಹಾ.
Only cobra, king cobra they will have this ಎಡೆ.
ಹಾ ಹಾ.
ಸೊ ಆ ಎಡೆಯಿಂದ ಏನ್ ಮಾಡುತ್ತೆ ಅಂತಂದ್ರೆ it gives a warning, so danger ಇದೆ.
hmm. ಇದ್ರಲ್ಲೇ ಕೆಲಸ ಆದ್ರೆ ಆಗ್ಲಿ ಅಂತ ಟ್ರೈ ಮಾಡುತ್ತೆ.
ಹಾ ಆಯ್ತು. ಸೊ ಯೂಶಲಿ ನೈಂಟಿ ಪರ್ಸೆಂಟ್ ನಾವು ಎದುರ್ಕೊಂಡ್ಬಿಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಹೆದರ್ಕೊಂಡ್ಬಿಡ್ತೀವಿ. ಈ
ನೀವು ನೀವು ಯಾವ್ದೇ ಸಣ್ಣ ನೀವು ಸ್ವಲ್ಪ ಹಿಂಗೆ ಮೂವ್ ಆದ್ರೂ ಎದುರ್ಕೊಳ್ತವೆ.
ಇದಕ್ ಮಾತು ಕೇಳಲಿಲ್ಲ ಅಂದ್ರೆ ನೆಕ್ಸ್ಟ್ ಅದು ಡ್ರೈ ಬೈಟ್ ಮಾಡುತ್ತಾ?
ಹೌದೌದು. ನೆಕ್ಸ್ಟ್ ಡ್ರೈ ಬೈಟ್. ಹೌದೌದು, ಡ್ರೈ ಬೈಟ್ ಡ್ರೈ ಬೈಟ್ ಎಲ್ಲ ಎಲ್ಲ ಹಾವನ್ನು ಫಸ್ಟ್ ಯೂಶಲಿ ಡ್ರೈ ಬೈಟ್ಸ್.
ಹೌದಾ?
ಅದಕ್ಕೆ ಹಾವು ಕಚ್ಚಿದ್ದು ಜನ ಎಲ್ಲ ಸಾಯಲ್ಲ.
ಹಾ ಹಾ. ಹಾ ಹಾ.
ಈಗ ನೂರು ಜನ ಕಚ್ಚಿದ್ರೆ ನೂರು ಜನನೂ ಸಾಯಲ್ಲ.
ಸಾಯಲ್ಲ.
ಇಲ್ಲ ಇಲ್ಲ, ಅದರಲ್ಲಿ ನಿಮಗೆ ಫಸ್ಟ್ ಡ್ರೈ ಬೈಟ್ ಆಗಿರೋರು ಬಚಾವ್ ಆಗ್ತಾರೆ.
ಓಕೆ ಓಕೆ.
ಅಥವಾ ಗ್ಲೌಸ್ ಹಾಕೊಂಡಿರ್ತಾರೆ, ಶೂ ಹಾಕೊಂಡಿರ್ತಾರೆ, ಅಥವಾ ಏನೋ ಒಂದು ಹಾಕೊಂಡಿರ್ತಾರೆ, ಜೀನ್ಸ್ ಇರುತ್ತೆ, ಅಥವಾ ಏನೋ ಒಂದು ಪಕ್ಕದಲ್ಲಿ ಏನೋ ಅಡ್ಡ ಬರುತ್ತೆ.
ಹೌದು. ಬಟ್ಟೆ ಹಾ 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 ಹಾ
ಸೊ ಅದು ಕಚ್ಚಿದಾಗ ಅದು ಯೂಶಲಿ ನಿಮಗೆ almost dry bite or very small amount which is not fatal.
ಹಾ. Okay okay.
But ಅದು ನೆಕ್ಸ್ಟ್ ಟೈಮ್ ನಾವು ಅದನ್ನ ಸಾಯ್ಸಕ್ಕೆ ಅಥವಾ ತೊಂದರೆ ಕೊಡೋಕೆ ಹೋದಾಗ ಡೆಫಿನೆಟ್ಲಿ it will bite.
ಹಾ. ಹ್ಮ್. ಈಗ ನೀವು ಅಲ್ಲಿ ಬೈಟನ್ನ ಬ ಬಂದಿರುತ್ತಲ್ಲ, ಈಗ ಯಾರಿಗೋ ಇಲ್ಲಿ ಕಡ್ದಿದೆ ಅಂದ್ರೆ ಆ ಬೈಟ್ ನೋಡಿ ಗೊತ್ತಾಗುತ್ತೆ ನಿಮಗೆ dry byte ಯಾವುದು, Vet byte ಯಾವುದು?
ಹೌದು ಸರ್, ಹೌದು ಹೌದು ಹೌದು, hundred percent hundred percent hundred percent. ಅಂದರೆ ಯೂಶಲಿ ಬೈಟ್ ಮಾರ್ಕ್ ಏನಾಗುತ್ತೆ ಅಂತಂದರೆ ನಿಮಗೆ ವಿಷದ ಹಾವು ವಿಷರಹಿತ ಹಾವನ್ನ ನಾವು ಡಿವೈಡ್ ಮಾಡ್ಕೋಬೋದು.
ಓಕೆ.
ಯಾವ ವಿಷ ಯಾಕಂದರೆ ಯೂಶಲಿ ಒಂದು ಅಥವಾ ಎರಡು ಬೈಟ್ ಇದ್ದರೆ ಅದು ಡೆಫಿನೆಟ್ಲಿ ಅದು ವಿಷ ಹಾವು, ಅಂದರೆ ವೀನಮಸ್ ಸ್ನೇಕ್ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ. ಓಕೆ ಓಕೆ.
ಯಾಕಂದರೆ ಅದಕ್ಕೆ ಹಲ್ಲುಗಳು ಎಲ್ಲ ಹಾವು ಇರುತ್ತೆ, ಬಟ್ ಇದಕ್ಕೆ ಎಕ್ಸ್ಟ್ರಾ ಫ್ಯಾಂಗ್ಸ್ ಅಂತ ಇರುತ್ತೆ.
ಹ್ಞೂ ಹಾಂ.
ಹಾಂ, ಎರಡು ಫ್ಯಾಂಗ್ಸ್ ಅಂತ ಇರುತ್ತೆ.
ಎರಡು ಹಾಂ ವಿಷದ ಹಲ್ಲುಗಳು.
ಸೊ ನೀವು ಇಲ್ಲಿ ಹಿಂಗೆ ಇದು ವಿಷದ ಹಲ್ಲುಗಳಿವು, ಇಲ್ಲಿ ಮಾಮೂಲಿ ಹಲ್ಲುಗಳು ಇರುತ್ತೆ.
ಹಾಂ ಹಾಂ.
ಸೊ ನೀವು ಕಚ್ಚಿದ್ರೆ ಎರಡು ದೊಡ್ಡಲ್ಲು ಬರಲೇಬೇಕು ಮಾರ್ಕ್.
ಓಕೆ. ಹಾಂ ಹಾ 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 ಹಾ
ಅರ್ಥ ಆಯ್ತಾ? ಇದು ಚಿಕ್ಕದು ಹಲ್ಲುಗಳು ಬರುತ್ತೆ, ಬಟ್ ದೊಡ್ಡದು ಎರಡು ಇದ್ದೇ ಇರಬೇಕು ಅಗಲದ್ದು.
ಹಾ. ಅಂದ್ರೆ ಅದೇ ವಿಷನಾ?
ಅದೇ ಇದೆ, ಇದರಲ್ಲೇ ವಿಷ ವಿಷದ ಇದು ಗ್ಲ್ಯಾಂಡ್ಸ್ ಇರುತ್ತೆ. ಆ ಗ್ಲ್ಯಾಂಡ್ಸ್ ಇಂದ ಇದು ಮಸಲ್ಸ್ ಪ್ರೆಸ್ ಆದಾಗ ಆ ವಿಷ ಈ ಹಲ್ಲು ಇಲ್ಲಿಂದ ದೇಹಕ್ಕೆ ಹೋಗುತ್ತೆ.
ಓಕೆ. ಹಾ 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 ಹಾ
ಬೇರೆ ನಾನ್ ವೆನಮಸ್ ಅಂತ ಹೇಳ್ತೀವಿ, ಅದಕ್ಕೆ ಈ ಎರಡು ಇರಲ್ಲ, ಬಟ್ ಬೇರೆ ಅಲ್ಲೆಲ್ಲ ಇರುತ್ತೆ.
ಹಾ ಹಾ. ಈ ಕೆಳಗಡೆ ಇದು ನಮ್ ತರ.
ಹಾ, ನಮ್ ತರ ನಮ್ ನಮ್ ಮಲ್ಟಿಪಲ್ ಟೀತ್ ಕಚ್ಚಿದಾಗ ಏನಾಗುತ್ತೆ, ಏನು ಮಾರ್ಕ್ ಜಾಸ್ತಿ ಬರುತ್ತೆ, ಹಾ, ಗಾಯ ಆಗುತ್ತೆ, ಮಾರ್ಕ್ ಜಾಸ್ತಿ ಇರುತ್ತೆ.
ಹಾ ಹಾ. ಅದು ಗಾಯ ಆಗುತ್ತೆ ಅಷ್ಟೇ.
ಮೋಸ್ಟ್ಲಿ ಅದು ಜಾಸ್ತಿ ಮಾರ್ಕ್ಸ್ ಇದ್ರೆ ninety nine percent it is a non venomous.
ಹಾ. ಅಂದ್ರೆ ಈಗ ನೀವು ಹೇಳ್ತಾ ಇರೋದೇನು, ಹೆಚ್ಚು ಸಲ ಬೈಟ್ ಮಾಡಿದೆ ಅಂದ್ರೆ ಮಾರ್ಕ್ ಇದ್ರೆ ಅದು ನಾನ್ ವೆನಮಸ್.
ಹಾ, ಹೆಚ್ಚು ಮಾರ್ಕ್ ಇದ್ರೆ, ಬೈಟ್ ಮಾರ್ಕ್ ಇದ್ರೆ ನಾನ್ ವೆನಮಸ್, ನಾನ್ ವೆನಮಸ್. ಎರಡು ಪ್ರಾಮಿನೆಂಟ್ ಎರಡು ಪ್ರಾಮಿನೆಂಟ್ ಮಾರ್ಕ್ ಇತ್ತು ಅಂದ್ರೆ ಅಥವಾ ಒಂದಿತ್ತು ಅಂದ್ರೂ, ಯಾಕಂದ್ರೆ ಹಿಂಗ್ ಕಚ್ಚಿದಾಗ ಒಂದೇ ಆಗೋದು ಸಿಗುತ್ತೆ.
ಎರಡೇ ಹಾ ಹಾ ಸಿಗತ್ತೆ.
ಆ ಒಂದು ಅಥವಾ ಎರಡಿತ್ತು ಅಂದ್ರೆ ಪ್ರಾಮಿನೆಂಟ್ ಮಾರ್ಕ್ ಹಂಡ್ರೆಡ್ ಪರ್ಸೆಂಟ್ ಅದು ವೆನಮಸ್.
ಹಾ ಹಾ ಹಾ. ಎರಡೇ ಹಲ್ಲಲ್ಲಿ ಕೆಲಸ ಮುಗಿಸಿದೆ ಅಂದ್ರೆ ಅದು ವಿಷದ್ದು ಅಂತೇಳಿ.
ಹಾ, ಮುಗಿಸಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಹಾ ಹಾ ಹಾ.
ಯಾಕಂತಂದ್ರೆ ಅಲ್ಲೂ ಅಲ್ಲಿ ಎಲ್ಲರಿಗೂ ಅಲ್ಲಿರುತ್ತೆ, ಎಲ್ಲ ಹಾವುಗಳಿಗೂ.
ಹ್ಮ್. ಹಾ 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 ಹಾ.
ಬಟ್ ಈ ಎರಡು ಅಲ್ಲಿರುತ್ತಲ್ಲ, ಅದು ವೆರಿ ವೆನಮಸ್ ಗ್ಲ್ಯಾಂಡ್ಸ್ ಇರುತ್ತೆ.
ಡಾಕ್ಟ್ರೆ, ಇದನ್ನ ಹೀಗೆ ಹೇಳ್ಬೋದಾ, ಮುಂದ್ಗಡೆ ಇರೋ ಎರಡು ಹಲ್ಲುಗಳು ಒಂದು ಸಿರಿಂಜ್ ತರ ಇರ್ತವೆ, ಅದ್ರ ಮೇಲ್ಗಡೆಗೆ ವಿಷ ಇರುತ್ತೆ, ಇದು ಹಿಂಗ್ ಹೊಡಿತಿದ್ದಾಗೇನೆ
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಪ್ರೆಸ್ ಇರುತ್ತೆ, ಹಾ ವಿಷ ಇರುತ್ತೆ. ಗ್ಲ್ಯಾಂಡ್ಸ್ ಪ್ರೆಸ್ ಆಗಿದ ತಕ್ಷಣನೇ ಅದು ಪೈಪಲ್ಲಿ ಬರುತ್ತೆ, ಪೈಪಲ್ಲಿ ಬಂದು ಹೋಗುತ್ತೆ.
ಆ ಕರೆಕ್ಟ್ ಆ ಪೈಪ್ ಮೂಲಕ ಬಂದು ಗಾಯ ಆಗಿರುತ್ತಲ್ಲ, ಅದ್ರ ಮೂಲಕ ದೇಹಕ್ಕೆ ಹೋಗ್ಬಿಡುತ್ತೆ ಅಂತ.
ಹೌದೌದು, it is more ನಿಯರ್ ಅಂತೀವಿ.
ಓಹೋ.
ಅಂದ್ರೆ ಯಾವುದು ಹತ್ರ ಇರುತ್ತೆ ಮೆದುಳಿಗೆ ಕೆಲಸ ಜಾಸ್ತಿ ಮಾಡುತ್ತೆ.
ಹ್ಮ್ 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 ಜಾಸ್ತಿ ಮಾಡುತ್ತೆ.
ಹೌದೌದು, ಸೈಡ್ ಕುತ್ತಿಗೆ ಕಚ್ಚಿದ್ರೆ ಅಥವಾ ಈ ಎದೆ ಕಚ್ಚಿದ್ರೆ, ತಲೆ ಕಚ್ಚಿದ್ರೆ ಕೆಲವು ಟೈಮ್ ಹೇಳೋಕ್ಕಾಗಲ್ಲ, ಸೊ ಬೇಗ ಮೆದುಳಿಗೆಲ್ಲ ಹೋಗೋ ಚಾನ್ಸ್ ಇರುತ್ತೆ.
ಹಾ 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 ಹಾ. ಹಾ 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 ಹಾ
ವೆರಾಸ್ ಕಾಲು ಕಚ್ಚಿದ್ರೆ, ಕೈ ಕಚ್ಚಿದ್ರೆ ಸ್ವಲ್ಪ it takes time to enter into the brain or heart.
ಹಾ. ಈಗ ಉದಾಹರಣೆಗೆ ಈಗ ಒಬ್ರಿಗೆ ಹಾವು ಕಚ್ಚಿದೆಯಪ್ಪ, ಅವ್ರು ಏನ್ ಮಾಡಿದ್ರು ಬಂದ್ರು ನಿಮ್ಮ ಹತ್ರ, ಈಗ ಹಾವು ಕಚ್ಚಿ ಒಂದು ಅರ್ಧ ಗಂಟೆ ಆಗಿದೆ. ಈಗ ನೀವು ಇವನಿಗೆ ಈಗ ನಿಮ್ಗೆ ಗೊತ್ತಾಯ್ತು ವಿಷದ್ದೋ ವಿಷದಲ್ಲೋ ನಿಮ್ಗೆ ಗೊತ್ತಾಗುತ್ತೆ.
ಹೌದೌದು,
ನೀವು ಹೆಂಗೆ ವಾಚ್ ಮಾಡಿ ಯಾವಾಗ ಟ್ರೀಟ್ಮೆಂಟ್ ಶುರು ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಹಾಂ, ಅದರಲ್ಲಿ ಅದೇ ನಿಮಗೆ ಹೇಳಿದ್ನಲ್ಲ, ಸೊ ಇದರಲ್ಲಿ ಎರಡು ಥರ ಇರುತ್ತೆ.
ಹ್ಮ್.
ಒಂದು ಅದು ವಿಷ ಇದೆಯಾ, ವಿಷರಹಿತವ ಅಥವಾ ವಿಷ ತುಂಬಿರೋವ ಅನ್ನೋದು ನಾವು ಫಸ್ಟ್ ತಿಳ್ಕೊಬೇಕು.
ಓಕೆ.
ಅದಕ್ಕೆ ಸ್ವಲ್ಪ ಕ್ವಶನ್ ಕೇಳ್ತೀವಿ.
ಹ್ಮ್ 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 ಹ್ಮ್
ಸೊ ಹೆಂಗಿತ್ತು, ಎಷ್ಟು ಉದ್ದ ಇತ್ತು, ಆ ಚಪ್ಪಟೆ ಇತ್ತಾ, ಆಮೇಲೆ ಇದು ಏನಂತಾರೆ ಬಾಲ ಹೆಂಗಿತ್ತು, ಆಮೇಲೆ ಕಲರ್ ಹೆಂಗಿತ್ತು, ಅರ್ಥ ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಿಮಗೆ ತಲೆ ಎತ್ತಿತ್ತ, ನೀರಲ್ಲಿತ್ತ, ಸೊ ಅವೆಲ್ಲ ಕೇಳ್ತೇವೆ.
ಹ್ಮ್. ಹ್ಮ್. ಅಲ್ಲ, ಈಗ ನೀವು ಹಿಂಗೆ ಕೇಳಿ ಕೇಳಿ ಇಲ್ಲಿರೋ ಬಲ್ಲಾಡಿ ಜನ ಎಲ್ಲ ಹಾವುಗಳನ್ನೇ ಹಿಡ್ಕೊಂಬಂದು ನೋಡಿ ಸ್ವಾಮಿ ಹಿಂಗಿದೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಇಲ್ಲಿ ಅವೇರ್ನೆಸ್ ಹೆಂಗೆ ಕ್ರಿಯೇಟ್ ಮಾಡಿದೀವಿ ಅಂತಂದ್ರೆ, ಈಗೆಲ್ಲ ನಿಮಗೆ ಮೊಬೈಲ್ ಇರುತ್ತೆ ಎಲ್ಲ ಕಡೆನೂ.
ಹಾ ಹಾ.
ಸೊ ಹಾವು ಕಚ್ಚಿದ ತಕ್ಷಣನೇ ಎರಡು ಕೆಲಸ ಮಾಡ್ತಾರೆ.
ಹೌದು. ಫೋಟೋ ತಗೊಳ್. ಹಾಂ.
ಒಂದು ಕಷ್ಟಪಟ್ಟು ಹಾವು ಹಿಡಿದು ಒಂದು ಬಾಕ್ಸಲ್ಲಿ ತರ್ತಾರೆ, ಇಲ್ಲ ಹೊಡ್ಕೊಂಬರ್ತಾರೆ, ಎರಡು ಅದರಲ್ಲಿ ಒಂದು ಗ್ಯಾರಂಟಿ.
ಹ್ಮ್ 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 ಹ್ಮ್
ಅಥವಾ ಸ್ವಲ್ಪ ಬುದ್ಧಿ ಇರೋರು, ಸ್ವಲ್ಪ ಇರೋರು ಮೊಬೈಲಲ್ಲಿ ಫೋಟೋ ತಗೊಂಡು ಬರ್ತಾರೆ.
ಹಾಂ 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 ಹಾಂ. ಫೋಟೋ ತಕ್ಕೊಂಡು ಬರ್ತಾರೆ.
So it saves lives and it saves us also.
ಹಾಂ ಹಾಂ.
ನಮ್ಮನ್ನು ಡೆಫಿನೆಟ್ಲಿ ಉಪಯೋಗ ಆಗುತ್ತೆ.
ಈಗ ನಿಮಗೆ ನಿಮಗೇನು ಅದರಿಂದ ಉಪಯೋಗ ಏನಾಗುತ್ತೆ?
ನಾವು ನಮ್ಮ ಆಸ್ಪತ್ರೆಯಲ್ಲಿ ಒಂದು ಚಾರ್ಟ್ ಇಟ್ಕೊಂಡಿದ್ದೀವಿ, ದೊಡ್ಡ ಚಾರ್ಟ್ ಇದೆ.
ಹಾಂ ಹಾಂ. ಓಕೆ.
ಸೊ ಅದರಲ್ಲಿ ನಿಮಗೆ ಈ ನಮ್ಮ ಪಶ್ಚಿಮ ಘಟ್ಟ ತೀರ್ಥಹಳ್ಳಿಯಲ್ಲಿ ಕಾಣುವಂಥ ಸಾಮಾನ್ಯ ಹಾವುಗಳು ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದು ನಲ್ವತ್ತು ವೆರೈಟಿ ಹಾವು ಸಿಗುತ್ತೆ ಇಲ್ಲಿ, ನಲ್ವತ್ತು ನಲ್ವತ್ತೈದು.
ಹ್ಞೂ ಹ್ಞೂ. ಹಾಗೆ ಎಲ್ಲ ಎಲ್ಲ ಹಾಂ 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 ಹಾಂ.
ಸೊ ಅದನ್ನೆಲ್ಲ ಫೋಟೋ ಹಾಕಿದ್ದೀವಿ.
ಓಕೆ ಓಕೆ. ಹ್ಞೂ ಹ್ಞೂ.
ಸೊ ಅದಕ್ಕೂ ಅದಕ್ಕೂ ಕಂಪೇರ್ ಮಾಡ್ತೀವಿ, ಇಲ್ಲಾಂದ್ರೆ ಗೂಗಲ್ ಮಾಡ್ತೀವಿ.
ಹಾಂ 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 ಹಾಂ
ಸೊ ಪೇಷಂಟ್ಗೆ ಹೇಳ್ತೀವಿ ಇದೇನಾ ಇದೇನಾ ಅಂತ ನೋಡಿಸ್ತೀವಿ. ಸೊ ಡೆಫಿನೆಟ್ಲಿ ಅದರಲ್ಲಿ ನಾವು ಮೂರು ಡಿವೈಡ್ ಮಾಡ್ಕೊಂಡಿದ್ದೀವಿ, ವಿಷರಹಿತ, ಸ್ವಲ್ಪ ವಿಷ ಅಥವಾ ಜಾಸ್ತಿ ವಿಷ ಇರುತ್ತಾ.
ಹಾಂ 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 ಹಾಂ.
ಡೆಫಿನೆಟ್ಲಿ ನಾವು ಅದರಿಂದ ನಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಬ್ಸರ್ವೇಷನ್ ಮಾಡ್ತೀವಿ.
ಹ್ಮ್ ಹ್ಮ್
ಕಡಂಬಳ ಅಥವಾ ನಾಗರಾವ್ ಕಚ್ಚಿದಾಗ ಇದು ನಿಮಗೆ ಸ್ವಲ್ಪ ಟೈಮ್ ತಗೊಳುತ್ತೆ, one hour one and half hour ಆದಮೇಲೆ ಅದು ವಿಷ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಅಂದ್ರೆ ವಿಷ ಏರುವ ಇದನ್ನ ಅಲ್ಲಿ ತನಕ ನೀವು ಕಾಯಲೇಬೇಕು.
ಟೈಮ್ ಹೌದು, ಕಾಯಲೇಬೇಕು. ಸುಮ್ಮನೆ ಇಂಜೆಕ್ಷನ್ ಕೊಡೋಕ್ಕಾಗಲ್ಲ.
ಹಾ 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 ಬೇಗ ಟ್ರೀಟ್.
ಅವ್ರು ಹೇಳ್ಬೋದು, ಇಲ್ಲ ಇದು ನಾಗರಾವ್ ಕಚ್ಚಿದೆ ಸರ್ ಅಂತ ಹೇಳ್ಬೋದು. ಈ ಆ್ಯಂಟಿವೆನಮ್ ಕೊಡಲ್ಲ, ಆ್ಯಂಟಿವೆನಮ್ ಕೊಡಂಗಿಲ್ಲ.
ಹಾ ಹಾ
ಸಿಂಪ್ಟಮ್ಸ್ ಇದ್ರೆ ಮಾತ್ರ. ಅದಕ್ಕೆ ಹೇಳೋದು ಡ್ರೈ ಬೈಟ್ ಅಂತ.
ಹಾ ಹಾ ಹಾ
ಸೊ ನಾವು ಸುಮ್ ಸುಮ್ಮನೆ ಇಂಜೆಕ್ಷನ್ ಕೊಟ್ಟರೆ ಆ್ಯಂಟಿವೆನಮ್ ಅಂತ ಅದು ರಿಯಾಕ್ಷನ್ ಆಗಿ ಪ್ರಾಬ್ಲಮ್ ಆಗೋ ಚಾನ್ಸ್ ಇದೆ.
ಹಾ ಹಾ ಪ್ರಾಬ್ಲಮ್ ಆಗೋ ಸಾಧ್ಯತೆ.
ಹೌದೌದೌದು, ನಾವು
ಈಗ ನೀವು ಹೇಳ್ತಾ ಇರೋದೇನು, ಅವನಿಗೆ ಈಗ ಕೆಲವು ಸಲ ಏನಾಗುತ್ತೆ, ನಾಗರಾವು ಮತ್ತೆ ನೀರುಳ್ಳಿ ಹಾವು ಎರಡು ಒಂದೇ ತರ ಕಾಣ್ತಿರುತ್ತೆ, ಎಡೆ ಎತ್ತುತ್ತೆ.
ಹೌದೌದು, ಅದು ನೀರುಳ್ಳಿ ಅವನು ಎಡೆ ಎತ್ತುತ್ತೆ. ಹೌದೌದೌದು, ಅವನು ಎಡೆ ಎತ್ತಿತ್ತು ಅಂತ ಹೇಳ್ತಾನೆ.
ನೀರುಳ್ಳಿ ಹಾವು ಕಚ್ಚಿರುತ್ತೆ ಅವನಿಗೆ, ಹಾ ಅವನಿಗೆ ನೀವು ಎಡೆ ಎತ್ತಿತ್ತು ಅಂತ ನೀವು ನಾಗರಾವು ಅಂತ ತಿಳ್ಕೊಂಡು ಇದು ಇಂಜೆಕ್ಷನ್ ಕೊಟ್ಬಿಟ್ರೆ ಮತ್ತೆ ಎಡವಟ್ಟಾಗುತ್ತೆ.
ಹೌದೌದೌದು, ನಾವು ಇಂಜೆಕ್ಷನ್ ಕೊಡ ಇಲ್ಲ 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 ಅದಕ್ಕೆ ನಾವೇನ್ ಮಾಡ್ತೀವಿ, ಹೌದು, ನಿಮಗೆ ಯೂಶಲಿ ಒಂದು ಒಂದೂವರೆ ಗಂಟೆ ಆದ್ಮೇಲೆ ಆ ಸಿಂಪ್ಟಮ್ ಸ್ಟಾರ್ಟ್ ಆಗುತ್ತೆ.
ಹಾಗಾಗಿ ವೆಯ್ಟ್ ಮಾಡಲೇಬೇಕು. ಹ್ಮ್ ಹ್ಮ್
ತಲೆ ಸುತ್ತು, ವಾಂತಿ, ಕಣ್ಣು ಮಂಜು ಮಂಜು, ಎಂಜಲು ನುಂಗಕ್ಕೆ ತೊಂದರೆ, ಎರಡೆರಡು ಕಾಣ್ತಾ ಇದೆ, ನನಗೆ ತಲೆ ಸುತ್ತು ಬರ್ತಾ ಇದೆ, ಬಿ ಪಿ ಡೌನು, ನಿದ್ದೆ ತುಗುಡಿಕೆ ಈತ, ಅಥವಾ ಇದೆಷ್ಟು ಅಂತಂದ್ರೆ ಮೂರು ಬದಲು ಎರಡು ಅಂತಾನೆ ಅವನು, ನಾವು ಮೂರು ತೋರ್ಸಿದ್ರೆ ಎರಡು ಅಂತಾನೆ.
ಹ್ಮ್ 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 <laughs>
ಸೊ ಇದು ಏನಂತಾರೆ, ಇದು ಮೆದುಳಿಗೆ ವಿಷ ಏರಿದೆ ಆವಾಗ ನಾವು ಇಂಜೆಕ್ಷನ್.
ವಿಷ ಏರಿದೆ. ಹಾ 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 ಓಕೆ ಓಕೆ.
ಹಾ, ಒಂದು. ಎರಡನೇದು ಈ ಕೊಳಕು ಮಂಡಲ ಅಂತ ಹೇಳಿದ್ವಲ್ಲ, ಅದು ಇವೆಲ್ಲ ಸಿಂಪ್ಟಮ್ಸ್ ಬರಲ್ಲ.
ಹಾ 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 ಹಾ
ಅದು ಕಚ್ಚಿರೋ ಜಾಗ ದಪ್ಪ ಆಗುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ, ಅದು ಜಾಯಿಂಟ್ ಮೇಲೆ ಇದು ದಪ್ಪ ಆಗ್ತಾ ಹೋಗುತ್ತೆ, ಆಮೇಲೆ ಬಿ ಪಿ ಡೌನ್ ಆಗ್ತಾ ಹೋಗುತ್ತೆ.
ಹಾ ಹಾ ಹಾ
ಸೊ ಅದು because of haemotoxic.
ಈ ಡಾಕ್ಟ್ರೆ, ಅದು ಕಚ್ಚಿದ್ರೆ ಕಾಲೆಲ್ಲ ಕೊಳ್ತೋಗುತ್ತೆ ಅಂತ ಹೇಳ್ತಾರಲ್ಲ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಅದು ಆ್ಯಕ್ಚುಲಿ ನನಗೆ ಕೇಳಿದ್ರೆ it is more dangerous than cobra.
ಹಾ ಹಾ ಓಹೋ ಹೋ.
ಕೋಬ್ರಾದಲ್ಲಿ ನೀವೇನಂತಂದ್ರೆ ತಕ್ಷಣ ನಿಮಗೆ ಎ ಸಿ ಕೊಟ್ಬಿಟ್ರೆ, ಟೈಮ್ ಸರಿಯಾಗಿ ಆ್ಯಂಟಿವೆನಮ್ ಕೊಟ್ಬಿಟ್ರೆ ಪೇಷಂಟ್ ನೀವು ಇಮಿಡಿಯೇಟ್ ಉಳಿದು ಸಂಜೆ ಒಳಗಡೆ ರೆಡಿ ಆಗ್ತಾನೆ.
ಹಾ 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 ಹಾ
ಮಧ್ಯಾಹ್ನ ಕಚ್ಚಿದ್ರೆ ಇಂಜೆಕ್ಷನ್ ಕೊಟ್ಟರೆ ಸಂಜೆ ಒಳಗಡೆ is ready, ಯಾಕಂದ್ರೆ ಅದು ನ್ಯೂಟ್ರಲೈಸ್ ಮಾಡ್ಬಿಡುತ್ತೆ.
okay.
ಬಟ್ ಇದು ಕೊಳಕು ಮಂಡಲ ಕಚ್ಚುತ್ತಲ್ಲ, ಅದು ನಿಮಗೆ ತ್ರೀ ಫೋರ್ ಡೇಸ್ ಬೇಕು.
ಹಾ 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 ಹಾ
ಕಾಲು ಕೊಳೆಯುತ್ತೆ, ಆಂಪುಟ್ ಮಾಡ್ಬಿಡ್ತೀವಿ, ಕಟ್ ಮಾಡ್ಬಿಡ್ತೀವಿ ಬೆರಳು ಮತ್ತು ಕಾಲು.
ಅದಕ್ಕೆ ಕೊಳಕಮಂಡಲ ಅಂತ ಹೆಸರು ಇಟ್ಟಿರೋದು.
ಹೌದು, ಕೊಳಕು ಮಂಡಲ ಕೊಳಿತಾ ಹೋಗುತ್ತೆ. ಅದೇನಂದ್ರೆ ಅಲ್ಲಿ ಬ್ಲೀಡಿಂಗ್, ಇದು ರಕ್ತ ಸಪ್ಲೈ ಹ್ಯಾಂಪರ್ ಆಗುತ್ತೆ, ಆವಾಗ ಅದು ಕೊಳಿತಾ ಹೋಗುತ್ತೆ.
ಹಾ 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 ಅದಕ್ಕೇನು ಕಾರಣ? ಅದ್ರ ವಿಷ ಹೆಚ್ಚು ಜಾಸ್ತಿ ಇದೆ.
ಹಿಮೋಟಾಕ್ಸಿಕ್, ಹಾಂ, ಅಲ್ಲಿ ನಿಮಗೆ ಅದು ಅದರಲ್ಲಿ ಎನ್ಸೈಮ್ಸ್ ಇರುತ್ತಲ್ಲ, ಆ ಎನ್ಸೈಮ್ಸ್ ಅಲ್ಲಿರೋ ಇದು ಟಿಶ್ಯೂನ ಲೈಸ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬ್ಲಾ ಅದು ಬ್ಲಡ್ ಸಪ್ಲೈನ ಕಟ್ ಮಾಡಿಬಿಟ್ಟು ಅದು ಗ್ಯಾಂಗ್ರೀನ್ ಹಂಗೆ ಮಾಡ್ಬಿಡುತ್ತೆ.
ಹಾಂ ಕಟ್ ಮಾಡಿಬಿಟ್ಟು. ಓಹೋ ಹೋ.
ಸೊ ನೀವು ಅದು ಸ್ಪ್ರೆಡ್ ಆಗೋದನ್ನ ತಡಿಬೇಕು ಅಂದರೆ ಕಟ್ ಮಾಡಲೇಬೇಕು, ಕಾಲು ಬೆರಳು ಕಟ್ ಮಾಡಲೇಬೇಕು.
ವೀಕ್ಷಕರೇ, ಇವತ್ತು ನಾವು ತೀರ್ಥಹಳ್ಳಿನಲ್ಲಿ ಮಕ್ಕಳ ವೈದ್ಯರ ಕೆಲಸ ಮಾಡ್ತಾ ಇರುವಂಥ ಡಾಕ್ಟರ್ನ ಕರ್ಕೊಂಡ್ಬಂದು ಹಾವಿನ ಬಗ್ಗೆ ಮಾತಾಡಿಸ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇವರು ಈ ಮಲೆನಾಡಿನಲ್ಲಿ ಹಾವು ಕಚ್ಚಿರುವ ಅನೇಕ ಜನರಿಗೆ ಪ್ರಾಣ ರಕ್ಷಣೆ ಮಾಡಿದ್ದಾರೆ, ಕಾಪಾಡಿದ್ದಾರೆ, ಅದ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ, ಮಾಹಿತಿಗಳನ್ನು ಹಂಚಿದ್ದಾರೆ, ಈ ಎಲ್ಲ ಕಾರಣಕ್ಕೋಸ್ಕರ. ಈಗ ಡಾಕ್ಟ್ರೆ, ನನಗೆ ಈಗ ಜನರಿಗೆ ಬಹಳ ತಪ್ಪು ಕಲ್ಪನೆಗಳಿದ್ದಾವೆ. ಹಾವು ಕಚ್ಚಿದಾಗ ಅವ್ರು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ವಿಷದ ಹಾವುಗಳನ್ನ ಕಚ್ಚಿದಾಗ ನೀವೇನ್ ಮಾಡ್ತೀರಿ, ಇದನ್ನ ಹೇಳಿ ನೋಡೋಣ.
ಸರ್, ಮೇಯ್ನ್ ಏನಂತಂತಂದ್ರೆ ಈಗ ನಿಮ್ಗೆ ಅವಾಗಲೇ ಹೇಳಿದೆ ತೊಂಬತ್ತು ಪರ್ಸೆಂಟು ನಾನ್ ವಿನಮಸ್ ಅಂತ ಹೇಳಿದ್ದೀನಿ ನಿಮಗೆ.
ಓಕೆ.
ಸೊ ಫಸ್ಟ್ ಏನಂತಂದರೆ ಜನಗಳು ಮಾಡ್ಬೇಕಾಗಿರೋದು ಭಯ ಪಡಬಾರ್ದು.
ಹ್ಮ್ ಹ್ಮ್.
ಸೊ ಯಾಕಂತಂದ್ರೆ ಅವರು ಮನಸ್ಸಿನಲ್ಲಿ ಹೇಳ್ಕೋಬೇಕು, ಇದು ನಾನು ನಾನ್ ವೆನಮಸ್ ಜಾಸ್ತಿ ಕಚ್ಚೋ ಚಾನ್ಸಸ್ ಇದೆ, ಸೊ ಇದು ವಿಷ ಇಲ್ಲದೆ ಇರೋ ಹಾವು ಇರ್ಬೋದು ಅಂತ.
ಹ್ಮ್. ಹ್ಮ್.
ಇಮಿಡಿಯೇಟ್ ಆಗಿ ಮಾಡ್ಬೇಕಾದ್ರೆ ಅಂತಂದ್ರೆ ಅವರು ಒಂದೇ ಕೆಲಸ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಬೇಕು.
ಓಕೆ.
ಹತ್ತಿರದ, ಯಾಕಂದ್ರೆ ಎಲ್ಲ ಹಾಸ್ಪಿಟಲ್ಲೂ ಈಗ ಟ್ರೀಟ್ಮೆಂಟ್ ಚಿಕಿತ್ಸೆ ಸಿಗುತ್ತೆ.
ಓಕೆ.
ಸೊ ಬಟ್ ಕೆಲವು ಮಾಡಬಾರ್ದು ಅಂತ ಇದೆ, ಅದನ್ನು ಮಾಡಬಾರ್ದು.
ಹ್ಮ್. ಹ್ಮ್.
ಮುಖ್ಯವಾಗಿ ಏನ್ ಮಾಡ್ಬೇಕಂತಂದ್ರೆ, ಅಲ್ಲ ಏನು ಮಾಡಬಾರ್ದು ಅಂತಂದ್ರೆ, ಕಚ್ಚಿರೋ ಜಾಗದಿಂದ ಮೇಲ್ಗಡೆಗೆ ಯಾವುದೇ ಕಾರಣಕ್ಕೂ ಬ್ಲಡ್ ಫ್ಲೋ ಆಗ್ದಂಗೆ ದಾರ ಕಟ್ಟಬಾರ್ದು.
ಅಂದ್ರೆ ಮೂವ್ಮೆಂಟ್ ಆಗದೆ ಆ ಜಾಗನ ಕಟ್ಬಿಟ್ಟು ಅಲ್ಲಾಡ್ಸ್ದಂಗೆ ಎತ್ಕೊಂಡ್ಬರ್ಬೇಕು.
ಹೌದೌದು, ಅದು ಹಾ ಅದು ಹೌದೌದು, ಯಾವುದೇ ಕಾರಣಕ್ಕೂ ಕಚ್ಚಿರೋ ಜಾಗ ಅಲಗಾಡಬಾರ್ದು.
ಓಕೆ, ಅಲ್ಗಾಡ್ಬಾರ್ದು.
ಅಲಗಾಡಿದ್ರೆ ಏನಾಗುತ್ತೆ, ವಿಷ ಸ್ವಲ್ಪ ಬೇಗ ಹೋಗುತ್ತೆ, ಮಸಲ್ ಪಂಪ್ ಆಗುತ್ತೆ, ವಿಷ ಮೇಲಕ್ಕೆ ಹೋಗುತ್ತೆ.
ವಿಷ ಏರಕ್ಕೆ ಬೇಗ. ಒಂದು.
ಒಂದು.
ಎರಡನೇದು ಹಾಂ ಕಟ್ಬಾರ್ದು ಕಟ್ಟಬಾರ್ದು.
ಎರಡನೇದು, ಯಾವುದೇ ಕಾರಣಕ್ಕೂ ಆ ದಾರನ ಕಟ್ಟಬಾರ್ದು ಅಥವಾ ಹಗ್ಗನ ಕಟ್ಟಬಾರ್ದು ಕಚ್ಚಿರೋ ಜಾಗದ ಮೇಲೆ.
ಓಕೆ.
ಸೊ ಅದೇನಾಗುತ್ತೆ, ಬ್ಲಡ್ ಸಪ್ಲೈ ಕಮ್ಮಿ ಆಗುತ್ತೆ ಕೆಳಗಡೆ ಜಾಗಕ್ಕೆ.
ಓಕೆ ಓಕೆ ಹಾಂ.
ಮೂರನೇದು, ಬ್ಲೇಡಿಂದ ಕೊಯ್ಯೋದು, ರಕ್ತ ಬಾಯಲ್ಲಿ ತೆಗಿಯೋದು, ಅವೆಲ್ಲ ಮಾಡಂಗಿಲ್ಲ.
ಹ್ಞೂ ಅದೆಲ್ಲ ಮಾಡಬಾರ್ದು.
ಸೊ ಆ ನಕಲಿ ಇದ್ರ ಹತ್ರ ಓ ಏನಂತಂದ್ರೆ ಅವ್ರಿಗೆ ಹೋಗ್ಬಾರ್ದು ಅಂತಾನೆ ನಾವ್ ಹೇಳೋದು, ಹಾ ಟ್ರೀಟ್ಮೆಂಟ್ ತಗೋಬಾರ್ದು ಅಂತಾನೆ ಹೇಳೋದು.
ಆಮೇಲೆ ಈ ನಕಲಿ ವೈದ್ಯರ ಹತ್ರ ಹೋಗ್ ಹೋಗ್ಬಾರ್ದು ಅಂತಲೇ ಇಲ್ಲ. ಹೌದು, ಹೋಗ್ಬಾರ್ದು. ಓಕೆ.
ಯಾಕಂದ್ರೆ ಅದರಿಂದ ನಮ್ಗೆ ಹಾರ್ಮ್ಫುಲ್ ಎಫೆಕ್ಟ್ ಜಾಸ್ತಿ, ಒಂದು ಉಪಯೋಗ ಆಗಲ್ಲ, ಟೈಮ್ ವೇಸ್ಟ್ ಆಗುತ್ತೆ.
ಅದರಿಂದ ಅದು ಅಲ್ಲಿ ಹೋಗಿ ಎಲ್ಲ ಅನಾಹುತ ಮಾಡ್ಕೊಂಡು ಹಾಂ ಟೈಮ್ ವೇಸ್ಟ್ ಆಗುತ್ತೆ.
ಯಾಕಂದ್ರೆ ನಿಮ್ಗೆ ನಾಗರಾವು ಮತ್ತೆ ಕಡಂಬಳ ಕಚ್ಚಿದ್ರೆ ಎರಡು ಗಂಟೆನಲ್ಲಿ ಪೇಷಂಟ್ ಸತ್ತೋಗೋ ಚಾನ್ಸ್ ಇರುತ್ತೆ. ನೀವು ಓಡಾಡ್ಕೊಂಡ್ ಬಂದ್ಬಿಟ್ರೆ ಅಲ್ಲೂ ಇಲ್ಲೋ ಅದು ಪ್ರಾಬ್ಲಮ್ ಆಗುತ್ತೆ.
ಕೊನೆಗೆ ನಿಮ್ಮ ಹತ್ರ ಬಂದರೆ ನೀವೇನು ಮಾಡೋಕ್ಕಾಗಲ್ಲ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಮ್ಯಾಕ್ಸಿಮಮ್ ನಮ್ಮ ಹತ್ರ ಬಂದಾಗ ನಾವೇನ್ ಮಾಡ್ತೀವಿ, ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ಹಾವುಗಳಿದೆಯಲ್ಲ, ಎಲ್ಲ ಹಾವುಗಳಿಗೂ ಕಚ್ಚಿದಾಗ ನಾವು ಆಂಟಿ ವೀನಮ್ ಅಂತ ಕೊಡಲ್ಲ, ಟ್ರೀಟ್ಮೆಂಟ್ ಅವಶ್ಯಕತೆ ಇಲ್ಲ.
ಕೊಡಲ್ಲ. ಇಲ್ಲ. ಓಕೆ.
ಸೊ ಅದಕ್ಕೆ ಮುಂಚೆ ನಮಗೆ ಗೊತ್ತಿರಬೇಕು ಯಾವುದು ವೀನಮಸ್ಸು ನಾನ್ ವೀನಮಸ್ಸು, ಅವ್ನು ಕೊಡೋ ಹಿಸ್ಟ್ರಿ ಆಗಿರ್ಬೋದು, ಅಥವಾ ನಾವು ಕೇಳೋ ಹಿಸ್ಟ್ರಿ ಆಗಿರ್ಬೋದು, ಅಥವಾ ನಾವು ಅವ್ರು ತಂದು ಯಾರೋ ಹಾವು ನೋಡ್ಬೋದು.
ಹ್ಞೂ
ಸೊ ಇದರಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಬೇಕಂತಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ನಾಲ್ಕೇ ನಾಲ್ಕು ಹಾವು ಕಚ್ಚಿದ್ರೆ ನಾವು ಆಂಟಿ ಸ್ನೇಕ್ ವೀನಮ್ನ ಕೊಟ್ಟು ಪೇಷಂಟ್ನ ಬಚಾವ್ ಮಾಡ್ಬೋದು.
ಹ್ಞೂ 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 V four V four big four V four.
So V four, big four ಅಂತೀವಿ, big four V four. So ಮೊದಲನೇದು ನಾಗರಾವು, ಹಾ ನಾಗರಾವು.
ನಾಗರಾವು ನಾಗರಾವು. ಹ್ಞೂ
ಎರಡನೇದು ಕ್ರೈಟ್ ಅಂತ ಹೇಳ್ತೀವಿ, ಕಾಮನ್ ಕ್ರೈಟು ಕಡಂಬಳ.
ಹ್ಞೂ ಹಾಂ ಕಡಂಬಳ. ಹಾಂ ಕೊಳಕಮಂಡಲ.
ಮೂರನೇದು ರಸಲ್ ವೈಪರ್ ಕೊಳಕಮಂಡಲ. ನಾಲ್ಕನೇದು ಕಮ್ಮಿ ಸಾಸ್ಕೈಲ್ಡ್ ವೈಪರ್ ಅಂತ, ಕನಕಸ ಮಂಡಲ ಹಾವು ಅಂತೀವಿ.
ಹ್ಞೂ ಹಾಂ ಆದರೆ ಅದು ಇಲ್ಲಿ ಮಲೆನಾಡು
ಕೋಸ್ಟಲ್ ಅಂಕೋಲ, ಆ ಉತ್ತರ ಕನ್ನಡ ಅಂಕೋಲ ಮತ್ತೆ ಬಯಲುಸೀಮೆ ಸಿಗುತ್ತೆ.
ಬಯಲ್ಸೀಮೆನಲ್ಲಿ ಬಯಲ್ ಬಯಲ್ಸೀಮೆನಲ್ಲಿ ಕಲ್
ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ಇರೋದು ಮೇನ್ಲಿ ನಾಗರಾವು ಮತ್ತೆ ಕಡಂಬಳ.
ಕಲ್ ಕೆಳಗಡೆಗೆಲ್ಲ ಇರುತ್ತೆ, ಹಿಂಗೆ ಸುಯ್ ಅಂತೇಳಿ ಸುತ್ತುತ್ತಲ್ಲ ಅದು ಆಕ್ಟಿವ್ ಹಾರಿ ಹೊಡೆಯುತ್ತಲ್ಲ
ಹಾ ಇರುತ್ತೆ ಇರುತ್ತೆ, ಹೌದೌದು ಹೌದು, ವೆರಿ ಆಕ್ಟಿವ್ ವೆರಿ ಆಕ್ಟಿವ್. ಹೌದು, ಅದ್ರ ಬಾಡಿ ಲೆಂತ್ ಅಷ್ಟು ಮುಂದೆ ಬಂದು ಹಾರುತ್ತೆ, ಹೊಡಿ ಹೊಡೆಯುತ್ತೆ.
ಮುಂದೆ ಹಾರ್ಬಿಟ್ಟು ಕಚ್ಚುತ್ತೆ. ಓಕೆ. ಹಾಂ
ಸೊ ಈ ನಾಲ್ಕರಲ್ಲಿ ಯಾವುದೇ ಒಂದು ಕಚ್ಚಿಗೆ ಬಂದಾಗ ನಾವು ಇದಕ್ಕೆ ಅಬ್ಸರ್ವ್ ಮಾಡ್ತೀವಿ, ಸೂಚನೆಗಳು ಬರುತ್ತೆ ನಮಗೆ ಬಾಡಿನಲ್ಲಿ, ಇದು ವಿಷ ಏರ್ತಾ ಇದೆಯಾ ಇಲ್ವಾ ಅಂತ.
ಹ್ಞೂ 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 ಹ್ಞೂ
ಫಸ್ಟ್ ಸಿಂಪ್ಟಮ್ ಸ್ಟಾರ್ಟ್ ಆಗಿದ ತಕ್ಷಣ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಫಾರ್ ಎಕ್ಸಾಂಪಲ್, ನಾಗರ ಕಚ್ಚಿದ್ರೆ ಫಸ್ಟ್ ಸಿಂಪ್ಟಮ್ ಬರೋದು ತಲೆ ಸುತ್ತು, ಕಣ್ಣು ಮಂಜು ಮಂಜು, ಎಂಜಲ್ ನುಂಗ್ಬೇಕಾದ್ರೆ ನೋವು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಆಮೇಲೆ ವಾಮಿಟಿಂಗ್.
ಹ್ಞೂ
ಕಡಂಬಳ ಮತ್ತೆ ನಾಗರ ಕಚ್ಚಿದ ಇದರಲ್ಲಿ ಯಾವ್ದಾದ್ರು ಒಂದು ಸಿಂಪ್ಟಮ್ ಬಂದ್ರು ಚಕ್ ಟಕ್ ಟಕ್ ಅಂತ ನಾವು ಆಂಟಿ ಸ್ನೇಕ್ ಕೊಟ್ಬಿಡ್ತೀವಿ.
ತಕ್ಷಣ ನೀವು ಟ್ರೀಟ್ಮೆಂಟ್ ಶುರು ಮಾಡ್ಕೋತೀರ.
ಹೌದು. ರಸಲ್ ವೈಪರು ಕ್ಲಾಟಿಂಗ್ ಟೈಮ್ ಅಂತ ಟೆಸ್ಟ್ ಮಾಡ್ತೀವಿ, ಬ್ಲಡ್ ಟೆಸ್ಟು.
ಹ್ಞೂ ಹ್ಞೂ
ಸೊ ಅದರಲ್ಲಿ ನಮ್ದು ನಮಗೂ ನಿಮಗೂ ಎಲ್ಲರಿಗೂ ನಾರ್ಮಲ್ ಆಗಿ ಬ್ಲಡ್ ಆಚೆ ಬಂತು ಅಂದ್ರೆ ಏನೋ ಗಾಯ ಆಗಿ ನಾವು ಒತ್ತಿಟ್ಕೊಂಡ್ಬಿಟ್ರೆ ನೀವು ಮೂರು ನಿಮಿಷದಲ್ಲಿ ಅದು ನಿಂತೋಗ್ಬಿಡುತ್ತೆ.
ಹ್ಮ್. ಓ, ಚೆನ್ನಾಗಿದೆ ಅಂತ.
ಯಾಕಂದ್ರೆ ಕ್ಲಾಟಿಂಗ್ ಮೆಕಾನಿಸಮ್ ಚೆನ್ನಾಗಿದೆ ಅಂತ ಅರ್ಥ. ಬಟ್ ರಸಲ್ ವೈಪರ್ ಕಚ್ಚಿದಾಗ ಮೂರು ನಿಮಿಷ ಅಲ್ಲ, ನೀವು ಅರ್ಧ ಗಂಟೆ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡು ವಿಷ ಏರಿದ್ರೆ ಅರ್ಧ ಗಂಟೆ ಹಿಂಗೆ ಪ್ರೆಸ್ ಮಾಡಿ ತೆಗೆದ್ರೆ ಮತ್ತೆ ಊಸಾಗ್ತದೆ.
ಹ್ಮ್. ಹ್ಮ್. ಅವು ಬರ್ತಾನೆ ಇರುತ್ತೆ ಅದು.
ಅದನ್ನ ನಾವೊಂದು ಬ್ಲಡ್ ಡ್ರಾ ಮಾಡಿ ಟೆಸ್ಟ್ ಟ್ಯೂಬಲ್ ಟೆಸ್ಟ್ ಮಾಡ್ಬಿಟ್ಟು ಇಪ್ಪತ್ತು ನಿಮಿಷ ಆದ್ಮೇಲೂ ಸಹ ಆ ಬ್ಲಡ್, ಆ ಟೆಸ್ಟ್ ಟ್ಯೂಬಲ್ ಇರೋ ಬ್ಲಡ್ ಪೇಷಂಟ್ ಬ್ಲಡ್ ಕ್ಲಾಟ್ ಆಗಿಲ್ಲ ಅಂದ್ರೆ, ಹೆಪ್ಪುಗಟ್ಟಿಲ್ಲ ಅಂದ್ರೆ ವಿಷ ಏರಿದೆ ಅಂತ ಅರ್ಥ.
ಹ್ಮ್. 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 ಹ್ಮ್.
ಅವಾಗ ನಾವು ಇಂಜೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್. ಈಗ
ಕಚ್ಚಿರೋ ಪೇಷಂಟ್ಗೆಲ್ಲ ನಾವು ಇಂಜೆಕ್ಷನ್ ಕೊಡಲ್ಲ, ಸಿಂಪ್ಟಮ್ಸ್ ಇದ್ರೆ ಮಾತ್ರ ಕೊಡೋದು.
ಈಗ ಹಾವಿನ ಬಗ್ಗೆ ಜನರಿಗೆ ಹೆದರಿಕೆ ಇದೆ, ಹಾವುಗಳನ್ನ ಸಾಯಿಸಬಾರ್ದು, ಈ ಪ್ರಕೃತಿಗೆ ಅವು ತುಂಬಾ ಮುಖ್ಯವಾದವು.
ಹೌದು ಸರ್, ಹೌದು
ಆ ಜನ ಮ್, ಹಾವು ನೋಡಿದ ತಕ್ಷಣ ಅದು ಕಚ್ಲಿಕ್ಕೆ ಇರ್ಲಿ ಸಾಯಿಸ್ಬೇಕು ಅನ್ನೋ ಕಲ್ಪನೆ ಇದೆ ಜನರಲ್ಲಿ.
ಹೌದು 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 ಅದು ಅವಾಯ್ಡ್ ಮಾಡಿ.
ಸೊ ಈಗ ಹಾವಿನಿಂದ ಈ ಪ್ರಕೃತಿಗೆ ಏನು ಉಪಕಾರ ಅಂತ ಅನ್ಸುತ್ತೆ ಡಾಕ್ಟರ್?
ನಿಮ್ಗೆ ಗೊತ್ತಿರೋದು ಹಾವುಗಳಿಗಿಂತ ನಮಗೆ ಭಾರಿ ಡೇಂಜರ್ ಇರೋದು ನಿಮಗೆ ಇಲಿ, ಹೆಗ್ಗಣ, ಮತ್ತೆ ಈ ಬೇರೆ ಚಿಕ್ಕ ಚಿಕ್ಕದ ಪ್ರಾಣಿಗಳು ಇರ್ತಾವಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟು ತೊಂದರೆ ಕೊಡೋದು, ಈ ದವಸ ಧಾನ್ಯ ತಿನ್ನೋದು, ಮತ್ತೆ ಕಾಯಿಲೆಗಳನ್ನ ಹಬ್ಬೋ ಪ್ರಾಣಿಗಳು ಇವೆಲ್ಲ.
ಹ್ಮ್. ಗಣ. ಹ್ಮ್. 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 ಹಾ ಹಾ
ಸೊ ಅವುಗಳನ್ನ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ನಮ್ಗಾಯಿಲ್ಲ, ನಮ್ಗೆ ಸಿಗಲ್ಲ, ಅವು ಹೊಡೆಯಕ್ ಸಿಗಲ್ಲ.
ಹಾ ಹಾ.
ಸೊ ಅವುಗಳು ಬಂದು ಅದನ್ನ ತಿಂದ್ರೇನೆ ಅವುಗಳ ಸಂಖ್ಯೆ ಕಮ್ಮಿ ಆಗುತ್ತೆ
ಒಂದ್ ಸರ್ವೆ ಪ್ರಕಾರ ರೈತರು ಬೆಳೆದ ಧಾನ್ಯದಲ್ಲಿ ಇಪ್ಪತ್ತು ಪರ್ಸೆಂಟ್ ಧಾನ್ಯನ ಈ ಹೆಗ್ಗಣಗಳೇ ತಗೊಂಡೋಗಿ ಬ-
ಹಂಡ್ರೆಡ್ ಪರ್ಸೆಂಟ್. ಇಲಿಗಳು ಮತ್ತೆ ಹೆಗ್ಗಣಗಳೇ ತಿನ್ನುತ್ತೆ. ಹೌದು, ಗದ್ದೆ ಒಳಗಡೆ ಪ ಇದು ಮಾಡುತ್ತೆ, ಕೊಟ್ರೆ ಮಾಡ್ಬಿಟ್ಟು ಒಳಗಡೆ ಇರ್ತವೆ, ತಿಂತಾ ಇರ್ತವೆ.
ಕೊಟ್ರೆ ಮಾಡ್ಬಿಟ್ಟು ಬಚ್ಚಿಟ್ಟಿರ್ತವೆ. ಸೊ ಅದನ್ನ ಪ್ರೊಟೆಕ್ಟ್ ಆಗ್ಬೇಕು ನಮಗೆ, ನಮ್ ಧಾನ್ಯ ಉಳಿಬೇಕು ಅಂದ್ರೆ ಅದು ಹಾವಿಂದ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ hundred percent.
ಈ ತಿಳುವಳಿಕೆ ಜನರಿಗೆ ಬರ್ಬೇಕು. ಹ್ಮ್.
Ecosystem ಅಂದ್ರೆ ನಿಮಗೆ ಫುಡ್ ಚೈನ್ ಅಂತ ಇರುತ್ತೆ.
ಹ್ಮ್. ಹಾ ಹಾ.
ಇದರಲ್ಲಿ ಹಾವು ಒಂದು ಪಾರ್ಟ್.
ಆಯ್ತು.
ಈ ಹಾವು ಇಲ್ಲ ಅಂತಂದ್ರೆ ಆ ಚೈನ್ ಡಿಸ್ಟರ್ಬ್ ಆಗುತ್ತೆ, ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾ ಹಾ.
ಯಾವ ನಮಗೆ ಡ್ಯಾಮೇಜ್ ಮಾಡೋ ಪ್ರಾಣಿಗಳು, ಚಿಕ್ಕ ಚಿಕ್ಕ ಪ್ರಾಣಿಗಳ ಸಂಖ್ಯೆ ಡೆಫಿನೆಟ್ಲಿ ನಮಗೆ ಅದು ಹಾನಿಕರ. ಸೊ ಹಾವುಗಳು ಇರೋದ್ರಿಂದಾನೇ ಇವು ಸಂತತಿ, ಹಾವುಗಳ ಸಂತತಿ ಚೆನ್ನಾಗಿರೋದ್ರಿಂದಾನೇ ನಾವು ನಮ್ಮ ದವಸ ಧಾನ್ಯ ಮತ್ತೆ ಮನೆಗಳೆಲ್ಲ ಕ್ಲೀನ್ ಆಗಿರೋದು, ಮತ್ತೆ ಕಾಯಿಲೆಗಳು ಬರ್ದಂಗಿರೋದು. ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾವು ನೋಡಿದಾಗ ನಿಮ್ಗೇನು ಹೆದರಿಕೆ ಆಗಲ್ವಾ ಡಾಕ್ಟ್ರೆ?
ಇಲ್ಲ, ಮುಂಚೆ ಇತ್ತು, ಒಂದು ಹತ್ತು ವರ್ಷದ ಮುಂಚೆ ಇತ್ತೇನೋ.
ಹಾ. ಹ್ಮ್.
ಸೊ ಕೆಲವು ನಮ್ಮ ಸಮಾನ ಮನಸ್ಕರು ಈ ಈ ಫಾರೆಸ್ಟ್ ಮತ್ತೆ ಸ್ನೇಕ್ಗಳ ಬಗ್ಗೆ ಇದ್ದಾರೆ.
ಹ್ಮ್. ಹ್ಮ್.
ನಮ್ಮ ಸರ್ ಕಲೀಂ ನೀವಿರ್ಬೋದು, ಮತ್ತೆ ವಿನಯ್ ಅಂತ ಇದ್ದಾರೆ, ಶಶಿ ಅಂತ ಇದ್ದಾರೆ, ಶ್ರೀಕಾಂತ್, ಸೊ ಹೇಮಂತ್ ಅಂತ ಎಲ್ಲ ಇದ್ದಾರೆ.
<laughs> ಹ್ಮ್ ಹ್ಮ್. ಅಯ್ಯ.
ಇವ್ರದ್ದೆಲ್ಲ ಸೇರ್ಕೊಂಡಾಗ ಏನಾಗುತ್ತೆ, ಅದ್ರ ಬಿಹೇವಿಯರ್ ಸ್ವಲ್ಪ ಒಂದು ಎರಡು ಮೂರು ದಿನ ಸ್ಟಡಿ ಮಾಡ್ಬಿಟ್ರೆ ಯಾವ ನಮಗೆ ಕಚ್ಚುತ್ತೆ, ಯಾಕೆ ಕಚ್ಚಲ್ಲ, ಕೆಲವ್ರಿಗೆ ಯಾಕೆ ಕಚ್ಚುತ್ತೆ, ಕೆಲವ್ರು ಎಲ್ಲರಿಗೂ ಯಾಕೆ ಕಚ್ಚಲ್ಲ, ಆಮೇಲೆ ವಿಷಾನ ಇಲ್ವಾ, ಅದ್ರ ಜಾಗಕ್ಕೆ ನಾವು ಹೋಗ್ತಾ ಇದೀವಿ, ನಮ್ಮ ಜಾಗಕ್ಕೆ ಅದೇನು ಬರ್ತಾ ಇಲ್ಲ.
ಹ್ಮ್. ನೋಡ್ತಾ ನೋಡ್ತಾ. ಹ್ಮ್. ಹಾ. ಹ್ಮ್. ಹ್ಮ್.
ಸೊ ಇವನ್ನೆಲ್ಲ ಸ್ಟಡಿ ಮಾಡಿದ್ರೆ ಡೆಫಿನೆಟ್ಲಿ ನಾವು ಈ ಹಾವುಗಳ ಬಗ್ಗೆ ಭಯನ ಹಂಡ್ರೆಡ್ ಪರ್ಸೆಂಟ್ ಓಡಿಸ್ಬೋದು.
ಅಂದ್ರೆ ಕೆಣಕದಿದ್ದಾಗೆ ಅವುಗಳನ್ನ ಗಮನಿಸಿದ್ರೆ ಅದರಿಂದ ಯಾವ ತೊಂದರೆ
ಹೌದೌದು ಹೌದೌದು ಹಂಡ್ರೆಡ್ ಪರ್ಸೆಂಟ್. ಅವಕ್ಕೆ ಅವಕ್ಕೆ ಅದರದ್ದೇ ಆದ ಒಂದು ಇದಿರುತ್ತೆ, ಭಯ ಇರುತ್ತೆ.
ಅದು.
ಸೊ ನಾವು ಬೇರೆ ಕಡೆ ಹೋಗಿ ತಪ್ಪಿಸ್ಕೋಬೇಕು ಅಂತ.
ಹ್ಮ್.
ಸೊ ನಾವು ಇನ್ನೂ ಕೆಣಕಕ್ಕೆ ಹೋದಂತಂದ್ರೆ ಡೆಫಿನೆಟ್ಲಿ ಅದು ತನ್ನ ಆಯುಧನ ಯೂಸ್ ಮಾಡುತ್ತೆ.
ವಿಶ್ವ ಹಾವಿನ ದಿನದ ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ಪ್ರಭಾಕರ್ ಅವರನ್ನ ಕರೆಸಿ ಅನೇಕ ಹಾವಿನ ಬಗ್ಗೆ ಇರುವಂತಹ ಮಹತ್ವದ ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಅನೇಕ ವಿಷಯಗಳನ್ನ ಪ್ರೀತಿಯಿಂದ ಬಹಳ ಖುಷಿ ಖುಷಿಯಿಂದ ನಮ್ಮ ಜೊತೆ ನೀವು ಹಂಚ್ಕೊಂಡಿದ್ದೀರಿ. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರಭಾಕರ್ ಅವರಿಗೆ Nade Nudiಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ಕಾರ ಸರ್.